ನಮಸ್ಕಾರ ವೀಕ್ಷಕರೇ. ಸೊ ಒಂದು ಸ್ಪೆಷಲ್ ಎಪಿಸೋಡು. ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲೂ ಈ ಥರದ್ದೊಂದು ಸಮಸ್ಯೆಗಳು ಇರ್ಬೋದು. ಸಾಮಾನ್ಯವಾಗಿ ಮ್ಯಾಕ್ಸಿಮಮ್ ಜಾಸ್ತಿ ಅಂತೇಳಿ ಅನ್ಕೋಬೋದು. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸೊ hemanth ಸರ್ ಅಂತೇಳಿ, ಹೇಮೇಶ್ ಅಂತ ಕೂಡ ಕರೀತಾರೆ ಅವರನ್ನು. ಅವ್ರು ಸುಮಾರು ವರ್ಷಗಳಿಂದ ಈ ಕುಡಿತ ಬಿಡಿಸೋದ್ರ ಬಗ್ಗೆ ಒಂದು ಒಳ್ಳೆ ಒಂದು ಪ್ರೋಗ್ರಾಮ್ಗಳು ಕೊಡ್ತಾ ಬಂದವ್ರೆ. ಆಮೇಲೆ ಒಂದಷ್ಟು ಜನಕ್ಕೆ ಅವರು ದೊಡ್ಡ ಕುಡುಕರಾಗಿರೋರನ್ನ ಕಂಪ್ಲೀಟ್ ಮನುಷ್ಯರನ್ನಾಗಿ ಮಾಡಿದ್ದಾರೆ. ಆ ಥರದ್ದೊಂದು ಸಾರ್ಥಕ ಜೀವನ ಐತೆ ಅವ್ರದ್ದು. ಸರ್, ಫಸ್ಟು ನಿಮ್ಮನ್ನು ನಮ್ಮ Swadesh Media ದಲ್ಲಿ welcome ಮಾಡ್ಕೊತ ನಿಮ್ಮ ಪರಿಚಯನ ಒಂದು ಸ್ವಲ್ಪ ನೀವೇ ತಿಳಿಸ್ಬಿಡಿ ಸರ್.
Thank you sir.
ಹಾಂ ಸರ್.
ಸರ್, ನಮ್ಮದು Navajeevana ಟ್ರಸ್ಟ್ ಅಂತ ಹೇಳಿ ನಾವು ಸುಮಾರು ಒಂದು 13 ವರ್ಷದಿಂದ ಒಂದು ಮದ್ಯಪಾನ ಮತ್ತು ಮಾದಕ ಚಟ ಬಿಡಿಸುವ ಕೇಂದ್ರ ಅಂತ ಸಂಸ್ಥೆಯನ್ನು ನಡೆಸ್ತಾ ಬಂದಿದ್ದೀವಿ.
ಹ್ಞೂ. ಹಾಂ. ಹ್ಞೂ. ಹಾಂ ಸರ್.
ಸುಮಾರು ಜನ ನಮ್ಮಲ್ಲಿ ಒಂದು 1000ದಿಂದ 1200 ಜನದವರೆಗೂ ಟ್ರೀಟ್ಮೆಂಟ್ ತಗೊಂಡು ಇವತ್ತು ಸಮಾಜದಲ್ಲಿ
ಹ್ಞೂ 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 ಹ್ಞೂ
ಮದ್ಯಪಾನದ ಚಟ ಏನಿದೆ ಮತ್ತು ಮಾದಕ ಚಟಗಳು ಕೆಲವರು ಬಲಿಯಾಗಿದ್ದರು, ಅದರಿಂದ ಹೊರಗಡೆ ಬಂದು ಮತ್ತು ಸಮಾಜದಲ್ಲಿ ಒಳ್ಳೆ ಜೀವನ ಮಾಡ್ತಾಯಿದ್ದಾರೆ.
ಹ್ಞೂ
ಹಾಗಾಗಿ ನಾವು ನಮ್ಮ ಸಂಸ್ಥೆಯಲ್ಲಿ ತುಂಬ ಅದಕ್ಕೋಸ್ಕರ ಆ ಒಂದು ಮದ್ಯಪಾನ ಬಿಡಿಸೋದಕ್ಕೋಸ್ಕರ ತುಂಬ ಕೆಲಸ ಮಾಡ್ತಾ ಬಂದಿದ್ದೀವಿ.
ಹ್ಞೂ.
ಇನ್ನು ಮುಂದೆನೂ ಮಾಡ್ತಾಯಿದ್ದೀವಿ ಸರ್.
ಸರ್, ನಿಮ್ಮ ಅಡ್ರೆಸ್ಸು ಎಲ್ಲಿ ನೀವು ಈ ಮದ್ಯಪಾನವನ್ನು ಬಿಡಿಸುವಂಥ ಒಂದು ಕೇಂದ್ರ ಎಲ್ಲಿ ಬರುತ್ತೆ ಅಡ್ರೆಸ್?
ಸರ್, ನಾವು ಮದ್ಯಪಾನ ಈ ಸಂಸ್ಥೆ Navajeevana ಟ್ರಸ್ಟ್ ಅಂತೇಳಿ ಇದನ್ನು ನಾವು ಮಾಗಡಿ ರಸ್ತೆ, ಮಾಚವಳ್ಳಿ ಗೇಟು,
ಹ್ಞೂ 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 ಹ್ಞೂ
ಬೆಂಗಳೂರು 99 ಬರುತ್ತೆ, 91 ಬರುತ್ತೆ ಸಾರಿ.
ಹ್ಞೂ ಹ್ಞೂ
ಅಲ್ಲಿ ನಾವು ಒಂದು 13 ವರ್ಷದಿಂದ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೀವಿ. ಮೊದಲು ನಾವು ಚಿಕ್ಕದಾಗಿ ಶೀಟಲ್ಲೇ ಪ್ರಾರಂಭ ಮಾಡಿದ್ದು.
ಹ್ಞೂ ಹ್ಞೂ
ಆ ಶೀಟಲ್ಲಿ ಇವಾಗ ಒಂದು ಬಿಲ್ಡಿಂಗ್ ಕಟ್ಟಿ ಅದರಲ್ಲೇ ಇವತ್ತು ಒಂದು ಪ್ರೋಗ್ರಾಮ್ ಕೊಡ್ತಾಯಿದ್ದೀವಿ ಸರ್.
ಓಕೆ, ಎಷ್ಟು ಜನ ಇದ್ದರು ಸರ್ ಟೀಮ್ ನಿಮ್ಮದು?
ಸರ್, ನಮ್ಮದು ಟೀಮ್ ಒಂದು 11 ಮೆಂಬರ್ಸ್ ಟೀಮ್ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ನಾವು ಪ್ರತಿಯೊಬ್ಬರೂ ಇದಕ್ಕೆ ಕೆಲಸ ಮಾಡ್ತಾಯಿದ್ದೀವಿ ಸರ್.
Super sir.
ಹ್ಞೂ,
ಸೊ ವೀಕ್ಷಕರೇ, ಇದು ಸಾಮಾನ್ಯವಾಗಿ ಎಲ್ಲರ ಮನೆಗಳಲ್ಲೂ ಈ ಥರದ ಸಮಸ್ಯೆ 100% ಎಲ್ಲೋ ಒಂದು ಕಡೆ ತೊಂದರೆಗಳಾಗುತ್ತೆ. ಬಿಡಬೇಕು ಬಿಡಬೇಕು ಅಂತೇಳಿ ಎಷ್ಟೋ ಪ್ರಯತ್ನಗಳು ಮಾಡ್ತಾರೆ. ಇನ್ನೇನು ಹೊಸ ವರ್ಷದಲ್ಲಿ ಈ ವರ್ಷದಲ್ಲಿ ಬಿಟ್ಬಿಡ್ತೀನಿ ಅಂತೇಳಿ ಕೆಲವೊಂದಷ್ಟು ಮಾತುಗಳು ಬರ್ತವೆ. ಅದಾದಮೇಲೆ ಕಂಟಿನ್ಯೂ ಮತ್ತೆ ಪ್ರಾರಂಭ ಆಗಿರುತ್ತೆ, ಬಿಡೋದಕ್ಕಾಗಲ್ಲ. ಮನೆಯಲ್ಲಿ ಫ್ಯಾಮಿಲಿಗಳು ಕೂಡ ಎಷ್ಟೋ ಕುಟುಂಬಗಳು ಬೀದಿಗೆ ಬಂದು ನಮ್ಮ ಕಣ್ಮುಂದೆ ಕಾಣಿಸ್ತವೆ. ಯಾಕಂದರೆ ಕೂಲಿ ಕಾರ್ಮಿಕರಲ್ಲಿ ದುಡಿಯೋ ಸಂಪಾದನೆ ಮಾಡೋ ಕಾಸೆಲ್ಲ ಹಣ ಎಲ್ಲ ಅವರು ಸಂಜೆನೇ ಖಾಲಿ ಮಾಡಿಬಿಡ್ತಾರೆ. ಮನೆಗಳಿಗೇನು ಕೊಡೋಲ್ಲ. ಮಕ್ಕಳು, ಹೆಂಡತಿ, ಸಂಸಾರ ಎಲ್ಲ ಬಂದು ಬೀದಿನಲ್ಲಿರುತ್ತೆ. ನಿಮ್ಮ ಕಣ್ಮುಂದೆ ತುಂಬ ಕಾಣಿಸ್ತವೆ ಸರ್. ಈಗ ನಮ್ಮ ಸಮಾಜದಲ್ಲಿ ಇದೊಂದು ದೊಡ್ಡ ಒಂದು ಇದ್ರ ಬಗ್ಗೆ ನಾವು ಇದನ್ನು ನಿರ್ಮೂಲನೆ ಮಾಡಬೇಕು ಅಂತ ಎಷ್ಟೇ ಪ್ರಯತ್ನ ಪಟ್ಟರೂ ಸಾಧ್ಯ ಆಗ್ತಾಯಿಲ್ಲ. ಯಾಕಂದರೆ ಇದು ದೊಡ್ಡದಾಗಿ ಅಷ್ಟು ಬೇರೂರಿ ಬೆಳೆದ್ಬಿಟ್ಟೈತೆ. ಯಾಕಂದರೆ ಈಗ ರೆಗ್ಯುಲರಾಗಿ ಇದ್ರ ಬಗ್ಗೆ ಸಾಕಷ್ಟು ಹೋರಾಟಗಾರರು, ಸಾಕಷ್ಟು ಸಂಸ್ಥೆಗಳು, ಸಂಘ ಸಂಸ್ಥೆಗಳು ಇದನ್ನು ನಿಲ್ಲಿಸಬೇಕು ಅಂತೇಳಿ ಸಾಕಷ್ಟು ಪ್ರಯತ್ನಗಳು ಮಾಡಿದ್ದಾರೆ, ಮಾಡ್ತಾನೂ ಇದ್ದಾರೆ.
ಖಂಡಿತ
ಇದುವರೆಗೂ ಆಗಿಲ್ಲ. ನಾವೇನೇ ಈಗ ಎಚ್ಚೆತ್ತು ಕೆಲವರು ಏನೋ ಇಂಟ್ರೆಸ್ಟ್ ತೊಗೊಂಡು ಅವ್ರಾಗ ಅವರೇ ಬಿಟ್ಟಿರೋರು ಇದ್ದಾರೆ. ಉದಾಹರಣೆಗಳು ನಮ್ಮಲ್ಲಿ ಸುಮಾರು ಕಾಣಿಸ್ತವೆ. ಇನ್ಮೇಲೆ ಕುಡಿಯೋದು ಬೇಡ ನಾನು ಅಂತೇಳಿ ಏಕ್ದಮ್ ಚೇಂಜಸ್ ಆಗಿ ಚೆನ್ನಾಗಿ ಬದುಕೋರಿದ್ದಾರೆ. ಈಗ ಸಾಮಾನ್ಯವಾಗಿ ನೀವು ಔಷಧಿಗಳು ಕೊಟ್ಟು ಬಿಡಿಸ್ತೀನಿ ಅಂತ ಹೇಳ್ತಾ ಇದ್ದೀರಾ. ನೀವು ಬಿಡಿಸಿದ ಮೇಲೆ ಮತ್ತೆ ಪ್ರಾರಂಭ ಆಗಿರೋ ಕೇಸ್ಗಳೇನಾದರೂ ಇದಾವ, ಇಲ್ಲ ನೀವು ಬಿಡಿಸಿ ಆದಮೇಲೆ ಅವ್ರು ನಾರ್ಮಲ್ ಮನುಷ್ಯರಾಗೇನೆ ಕಂಟಿನ್ಯೂ ಆಗಿದ್ದಾರಾ?
ಸರ್, ಇಲ್ಲಿ ಈ ಪ್ರೋಗ್ರಾಮಲ್ಲಿ ಯಾವ ಥರ ಬರುತ್ತೆ ಅಂತಂದರೆ, ಇವತ್ತು ಸಮಾಜದಲ್ಲಿ ಸುಮಾರು ಜನ ಇವತ್ತು ಮದ್ಯಪಾನ ಮಾಡ್ತಾಯಿದ್ದಾರೆ.
ಹ್ಞೂ ಹೌದು.
ಎರಡು ವಿಧವಾದ ಮದ್ಯಪಾನ ಮಾಡೋರ ಬಗ್ಗೆ ನಾವು ಮಾತಾಡ್ಬೋದು.
ಹ್ಞೂ
ನಾವು ಇಲ್ಲಿ ಸೋಷಿಯಲ್ ಡ್ರಿಂಕರ್ಸು ಮತ್ತು ಆಲ್ಕೋಹಾಲಿಕ್ಸ್ ಅಂತ ನಾವು ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಈ ಸೋಷಿಯಲ್ ಡ್ರಿಂಕರ್ಸ್ ಅಂತ ಅಂದಾಗ ಇವತ್ತು ಅವರೊಂದು 10 ವರ್ಷದ ಹಿಂದೆ ಒಂದು ಪೆಗ್ಗಲ್ಲಿ ಸ್ಟಾರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಈ 10 ವರ್ಷ ಬಿಟ್ಕೊಂಡು ಹೋದ್ರೂ ಅವರೊಂದು ಪೆಗ್ಗೆ ಯೂಸ್ ಮಾಡ್ತಾ ಇರ್ತಾರೆ.
ಅಷ್ಟರಲ್ಲೇ ಕಂಟಿನ್ಯೂ.
ಅಷ್ಟರಲ್ಲೇ ಅವರು ಅದು ಅಂದರೆ ಹೆಚ್ಚಿಗೆ ಮಾಡ್ಕೊಂಡಿರಲ್ಲ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಇವರು ಈ ಆಲ್ಕೋಹಾಲಿಕ್ಸ್ ಅಂತಂದರೆ 10 ವರ್ಷದ ಮುಂಚೆ ಇವರು ಸ್ಟಾರ್ಟ್ ಮಾಡಿದವರು ಈ 10 ವರ್ಷ ನಂತರ ನೋಡಿದಾಗ ಇವರು ತುಂಬ ಚಟಕ್ಕೆ ಬಲಿಯಾಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಇಲ್ಲಿ ನಾವು ಏನು ಮಾಡ್ತಾ ಇದ್ದೀವಿ ಅಂತಂದರೆ, ಮದ್ಯಪಾನ ಯಾರಿಗೆ ಇವತ್ತು ಹೆಚ್ಚಾಗಿದೆ, ಅದನ್ನು ಒಂದು ಚಟಕ್ಕೆ ಯಾರೋ ಬಲಿಯಾಗಿದ್ದಾರೆ ಅಂಥವ್ರಿಗೆ ನಾವು ಚಿಕಿತ್ಸಾ ವಿಧಾನಗಳನ್ನ ನಾವು ಹೇಳ್ಕೊಡ್ತಾ ಅವ್ರನ್ನ ಅದರಿಂದ ಹೊರಗೆ ತರ್ತಾ ಇದ್ದೀವಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ಎಷ್ಟೋ ಜನಕ್ಕೆ ಇವಾಗ ಮದ್ಯಪಾನ ಮಾಡ್ತಾನೂ ಇದ್ದಾರೆ, ಅವ್ರಿಗೆ ತೊಂದರೆಗಳು ಇಲ್ಲ.
ಹೌದು.
ಕೆಲವ್ರು ಏನು ಮಾಡ್ತಾರೆ, ಒಂದು 60 ml ಅಲ್ಲಿ ಯೂಸ್ ಮಾಡ್ತಾರೆ ಈ ಹಬ್ಬಗಳಲ್ಲಿ ಅಥವಾ ಹೊಸ ವರ್ಷಗಳಲ್ಲಿ, ಕೆಲವರು ಅಕೇಶ್ನಲ್ಲಿ ಬಿಸ್ನೆಸ್ drinking ಲ್ಲಿ ಈ ಥರ ಏನು ಮಾಡ್ತಾರೆ, ಕುಡ್ತದನ ಮದ್ಯಪಾನನ ತಗೋತಾರೆ.
ಹ್ಞೂ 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 ಹ್ಞೂ
ಅವ್ರು ಕಂಟ್ರೋಲಾಗಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವ್ರಿಗೆ ದೈಹಿಕವಾಗಿ ಆಗಲಿ, ಮಾನಸಿಕವಾಗಿ ಅಥವಾ ಸಾಮಾಜಿಕವಾಗಿ ಯಾವುದೇ ರೀತಿ ತೊಂದರೆ ಮಾಡ್ಕೊಳ್ಳಲ್ಲ.
ಹ್ಞೂ
ಬೆಳಗ್ಗೆ ಎದ್ದೇಳ್ತಾರೆ, ಕೆಲ್ಸಕ್ಕೆ ಹೋಗ್ತಾರೆ.
ಹ್ಞೂ
ಹೇಗೆ ಒಂದು ಟೀ ಕಾಫಿನ ಕುಡಿತೀವಿ ಅದೇ ಥರ ಅವ್ರು ಏನು ಮಾಡ್ತಾರೆ, ಅದನ್ನು ಯೂಸ್ ಮಾಡ್ತಾರೆ.
ಹಾಂ
ಅವ್ರು ಬೇಡ ಅಂದರೆ ಬೇಡ ಅಂತ ಹೇಳ್ಬಿಟ್ಟು ಅಷ್ಟಕ್ಕೆ ಸ್ಟಾಪ್ ಮಾಡ್ತಾರೆ.
ಹ್ಞೂ ಹ್ಞೂ
ಅವ್ರಿಗೆ ಲಿಮಿಟ್ ಇರುತ್ತೆ.
ಓಕೆ.
ಆದರೆ ಈ ಮದ್ಯ ವ್ಯಸನಿಗಳಲ್ಲಿ ಆ ಲಿಮಿಟ್ ಮೀರೋಗಿರುತ್ತೆ.
ಹ್ಞೂ ಹ್ಞೂ
ಅವ್ರೇನು ಅಂತಂದರೆ ಬರೀ ಅವ್ರಿಗೆ ಕುಡಿಯೋದೇ ಕೆಲಸ.
ಹ್ಞೂ
ದಿವಸಕ್ಕೆ ಅವ್ರು ಏನು ಮಾಡ್ತಾರೆ, ಒಂದು 5 ಕೋಟ್ರು, 6 ಕೋಟ್ರು, 7 ಕೋಟ್ರು, ದುಡ್ಡು ಎಷ್ಟಿರುತ್ತೋ ಅಷ್ಟು ಅವರು ಮದ್ಯ ವ್ಯಸನನ ಮಾಡ್ತಾರೆ.
ಹ್ಞೂ ಹ್ಞೂ
ಅವಾಗ ಏನಾಗುತ್ತೆ, ಅವ್ರಿಗೆ ತುಂಬಾ ಒಂದು ಹಾನಿ ಆಗ್ತಾ ಹೋಗ್ತಾ ಇರುತ್ತೆ.
ಹ್ಞೂ
ಯಾಕೆ ಅಂತಂದರೆ ಯಾರಿಗೇ ಆಗಲಿ ಈಗ ಆಲ್ಕೋಹಾಲ್ ಕಂಟೆಂಟ್ ಒಳಗಡೆ ಹೋದಾಗ ಅದು ಮೂಡ್ ಆಲ್ಟ್ರಿಂಗ್ ಸಬ್ಸ್ಟೆನ್ಸು, ಅದು ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಜಾಸ್ತಿ ಆದಾಗ ಅವ್ರು ಏನು ಬೇಕೋ ಅದನ್ನು ಮಾಡೋಕ್ಕೆ ಶುರು ಮಾಡ್ತಾರೆ.
ಹ್ಞೂ
ಆವಾಗ ಅಂಥವ್ರನ್ನ ನಾವು ಏನು ಮಾಡ್ತೀವಿ, ಚಿಕಿತ್ಸೆಗೆ ಒಳಪಡಿಸ್ತೀವಿ.
ಹ್ಞೂ ಹ್ಞೂ
ಆ ಚಿಕಿತ್ಸೆಗೆ ಕೆಲವರು ಕರ್ಕೊಂಬಂದ್ಬಿಡ್ತಾರೆ, ಕೆಲವರು ನಾವೇನೇ ಅವ್ರನ್ನ ಪಿಕಪ್ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಮಾಡ್ತೀವಿ.
ಹ್ಞೂ ಹ್ಞೂ
ಹಾಗಾಗಿ ಆ ಥರ ನಾವು ಒಂದು ಚಿಕಿತ್ಸಾ ವಿಧಾನನ ಅಳವಡಿಸ್ಕೊಂಡು ಅವ್ರನ್ನ ಹೊರಗಡೆ ತಂದು ನಾವು ಇದು ಮಾಡ್ತೀವಿ.
ಹ್ಞೂ ಹ್ಞೂ
ಆದಷ್ಟು ನಾವೇನು ಹೇಳ್ತೀವಿ, ಪ್ರತಿಯೊಬ್ಬರೂ ಮದ್ಯಪಾನ ಮಾಡೋದ್ರಿಂದ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ, ಬಿಟ್ಬಿಡಿ ಅಂತ ಹೇಳ್ತೀವಿ.
ಹೌದು.
ಆದರೆ ಕೆಲವರಿಗೆ ಸಮಸ್ಯೆ ಇರಲಿಲ್ಲ. ಯಾಕೆ ಸಮಸ್ಯೆ ಜಾಸ್ತಿ ಇದೆಯಾ ಅಂಥವ್ರನ್ನ ನಾವು ಗುರುತಿಸ್ತೀವಿ.
ಹ್ಞೂ ಹ್ಞೂ
ಅದು ಫ್ಯಾಮಿಲಿಗಳಿಗೂ ತೊಂದರೆ ಆಗ್ತಾ ಇರ್ತದೆ, ಅವ್ರಿಗೂ ಗೊತ್ತಾಗುತ್ತದೋ, ಓ ಈ ಥರ ಎಲ್ಲ ನಡೀತಾ ಇದೆ, ಈ ಥರ ಎಲ್ಲ ತೊಂದರೆ ಆಗ್ತಾ ಇದೆ ಅನ್ನೋರು ನಮ್ಮ ಹತ್ರ ಇದನ್ನು ದಾಖಲಾತಿ ಮಾಡ್ತಾರೆ.
ಹ್ಞೂ ಹ್ಞೂ
ಅಡ್ಮಿಷನ್ ಮಾಡಿ ನಾವು ಅವ್ರಿಗೆ ಟ್ರೀಟ್ಮೆಂಟ್ ಪ್ರೊಸೀಜರ್ನ ಏನಿದೆ ಹೇಳ್ಕೊಟ್ಬಿಟ್ಟು ಅದರಿಂದ ಹೊರಗೆ ತರ್ತೀವಿ ಸರ್ ನಾವು.
ಹ್ಞೂ ಹ್ಞೂ. ಆಮೇಲೆ ಸರ್, ಈಗ ತುಂಬ ಒಳ್ಳೆ ಕೆಲಸ ನಿಮ್ಮದು. ನನಗೆ ಕೆಲವೊಂದಷ್ಟು ಬೇಸಿಕ್ ನಾನು ನೋಡಿರೋ ಕೆಲವೊಂದು ವ್ಯಕ್ತಿಗಳನ್ನ ಬೆಳಗ್ಗೆ ಅರ್ಲಿ ಮಾರ್ನಿಂಗೇ ಅವ್ರು ಎದ್ದಿದ್ದ ಕೂಡಲೇ ಊಟ ಮಾಡಿರಲ್ಲ, ಏನು ತೊಗೊಂಡಿರಲ್ಲ, ಹೊಟ್ಟೆಯಲ್ಲಿ ಹೋಗಿ ಬಾರ್ಗಳ ಹತ್ರ ಕ್ಯೂ ನಿಂತ್ಬಿಟ್ಟಿರ್ತಾರೆ. ಅವ್ರನ್ನ ಎಬ್ಬರಿಸ್ಬಿಟ್ಟು ಇವರು ಬೆಳಗ್ಗೆನೇ ಹೋಗಿ ಚೆನ್ನಾಗಿ, ಅಂದರೆ ಅವರು ಎಷ್ಟು ಎಷ್ಟು ಪ್ರಮಾಣ ಗಿಮಾಣ ಏನಿಲ್ಲ, ತೊಗೊತಾರೆ ಬರ್ತಾರೆ, ತಿರ್ಗಿ ಅದಾದಮೇಲೆ ಊಟಕ್ಕೂ ತೊಗೊತಾರೆ. ಇದು ಇಷ್ಟು ಮಟ್ಗೆ ಹ್ಯಾಬಿಟ್ ಆಗಬೇಕಂದ್ರೆ ನೈಟು ಎಣ್ಣೆ ಹಾಕಿ ಮಲ್ಕೊತಾರೆ, ತಿರ್ಗಿ ಬೆಳಗ್ಗೆನೇ ಹೋಗಿ ಎಣ್ಣೆ ಹಾಕ್ತಾರೆ. ಬೆಳಗ್ಗೆ ಏನೋ ಒಂದು ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ಕೆಲ್ಸಕ್ಕೆ ಹೋಗಿ ಮೊದಲು ಎಣ್ಣೆ ಇದ್ದರೆ ಕೆಲ್ಸಕ್ಕೆ ಹೋಗೋದು, ಎಣ್ಣೆ ಹಾಕಿಲ್ಲ ಅಂದರೆ ಅವ್ರು ಕೆಲ್ಸಕ್ಕೆ ಹೋಗಲ್ಲ, ಯಾವುದಕ್ಕೂ ಹೋಗಲ್ಲ. ಈ ಥರದವ್ರನ್ನ ಏನಂತ ಕರೀತೀರ ನೀವು? ಇವರನ್ನ ಸರಿ ಮಾಡೋಕ್ಕಾಗುತ್ತಾ? ಬಿಡಿಸ್ಬೋದಾ ಇವರನ್ನು?
ಖಂಡಿತ ಸರ್. ಯಾಕೆಂದರೆ ನಮ್ಮ ಒಂದು ಕಾರ್ಯಕ್ರಮ ಇರೋದೇನೇ ಈ ಥರ ಇರೋವಂಥ ಜನಗಳಿಗೇನೆ.
ಹ್ಞೂ
ಯಾಕೆಂತಂದರೆ ಆಲ್ಕೋಹಾಲಿಸಮ್ಗೆ ಯಾರು ಅಂದರೆ ಏನು ಈ ಆಲ್ಕೋಹಾಲ್ಗೆ ಅಡಿಕ್ಟ್ ಆಗಿರ್ತಾರೆ ಅಂಥವ್ರಿಗೆ ನಾವು ಚಿಕಿತ್ಸೆನ ಕೊಟ್ಟು ಅವ್ರನ್ನ ಮದ್ಯಪಾನದಿಂದ ಹೊರಗಡೆ ತರ್ತೀವಿ.
ಹ್ಞೂ ಹ್ಞೂ
ಬಟ್ ಅವ್ರು ಏನಾಗ್ತಾರೆ ಅಂತಂದರೆ ಮೊದಲು ಪ್ರಾರಂಭಿಕ ಹಂತಗಳಲ್ಲಿ ಅವರು 60-90ಯಿಂದನೇ ಬಿಯರಿಂದ ಸ್ಟಾರ್ಟ್ ಮಾಡಿರ್ತಾರೆ.
ಹ್ಞೂ
ಯಾರೋ ಒಂದು ಫ್ರೆಂಡ್ಸ್ ಹೇಳ್ದ ಅಥವಾ ಯಾರೋ ಹೇಳಿದ್ರು ಅಥವಾ ನೋಡೋಣ ಒಂದ್ಸಲಿ ಕ್ರೇಜಲ್ಲಿ ಸಮಾಜದಲ್ಲಿ ಸುಮಾರು ಜನ ಮಾಡ್ತಾ ಇದ್ದಾರೆ ಅಂತ ಮಾಡೋಕ್ಕೆ ಶುರು ಆದವರು ಹೋಗ್ತಾ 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 ಅವ್ರಿಗೆ ಏನಾಗುತ್ತೆ, ಅಡಿಕ್ಷನ್ ಜಾಸ್ತಿ ಆಗುತ್ತೆ.
ಹ್ಞೂ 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 ಹ್ಞೂ
ಫಸ್ಟ್ ಏನು ಮಾಡ್ತಾ ಇದ್ದಾನೆ ಒಬ್ಬ ವ್ಯಕ್ತಿ, ಬಿಯರಿಂದ ಸ್ಟಾರ್ಟ್ ಮಾಡ್ತಾನೆ.
ಹ್ಞೂ ಓಕೆ.
ಬಿಯರಿಂದ ಸ್ಟಾರ್ಟ್ ಮಾಡಿದವನು ಮುಂದೆ ಹೋಗ್ತಾ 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 ಸ್ವಲ್ಪ ಹಾರ್ಡ್ ಡ್ರಿಂಕ್ಸ್ಗೆ ಹೋಗ್ತಾನೆ.
ಹ್ಞೂ ಹ್ಞೂ
ಅದರಲ್ಲಿ ಏನಾಗ್ತಾನೆ, ಒಂದು ಪೆಗ್ ಸ್ಟಾರ್ಟ್ ಮಾಡ್ತಾನೆ. ಒಂದು ಪೆಗ್ಗಿಂದ ಮತ್ತೆ ಏನು ಮಾಡ್ತಾನೆ, ಎರಡು ಪೆಗ್ ಹೋಗ್ತಾನೆ, ಒಂದು ಕ್ವಾರ್ಟ್ರಿಗೆ ಹೋಗ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅವನಲ್ಲಿ ನಿಯಂತ್ರಣ ತಗೊಳ್ಳೋ ಅಂಥ ಶಕ್ತಿ ಇರೋದಿಲ್ಲ, ಯೋಚನೆ ಭಾವನೆಗಳು ಅವನ ಒಂದು ಹಿಡಿತದಲ್ಲಿ ಇರಲ್ಲ.
ಹ್ಞೂ ಹೌದು.
ಅವಾಗ ಏನು ಮಾಡ್ತಾನೆ, ಅದು ತುಂಬ ಜಾಸ್ತಿ ಮಾಡ್ತಾ ಜಾಸ್ತಿ ಮಾಡ್ತಾ ಜಾಸ್ತಿ ಮಾಡ್ತಾ ಆ ಒಂದು ಸ್ಟೇಜಸ್ಸಿಂದ ಏನೊಂದು ಸೋಷಿಯಲಾಗಿ ಕುಡಿತಾ ಇರ್ತಾನೆ, ಅದರಿಂದ ಸ್ವಲ್ಪ ಹೆಚ್ಚಿನ ಒಂದು ಮಟ್ಟದಲ್ಲಿ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾನೆ.
ಹ್ಞೂ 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 ಹ್ಞೂ
ಆವಾಗ ಅದು ಏನಾಗುತ್ತೆ, ಬಾಡಿಯಲ್ಲಿ ಅಡಿಕ್ಷನ್ ಆಗುತ್ತೆ.
ಹ್ಞೂ
ಕೊನೆಗೆ ಲಾಸ್ಟಲ್ಲಿ ಏನು ಮಾಡೋದು, ಬೆಳಗ್ಗೆ ಎದ್ದ ತಕ್ಷಣವೇ ಇವಾಗ ಮತ್ತೆ ಅವ್ರಿಗೆ ಏನಾಗುತ್ತೆ ಅಂತಂದರೆ ಕೈಕಾಲು ಶಿವರಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಬೆಳಗ್ಗೆ ಅವ್ರು ಕುಡ್ದಿಲ್ಲ ಅಂತಂದರೆ ಅವ್ರಿಗೆ ಕೈಕಾಲು ವೈಬ್ರೇಷನ್ನು ಸ್ಟಾಪ್ ಆಗೋದಿಲ್ಲ.
ಹೌದು. ಹ್ಞೂ
ಅವಾಗ ಮತ್ತೆ ಏನು ಮಾಡಬೇಕಾಗುತ್ತೆ, ಆ ವೈಬ್ರೇಷನ್ ಸ್ಟಾಪ್ ಮಾಡೋಕ್ಕೋಸ್ಕರ ಕುಡಿತಾನೆ.
ಹ್ಞೂ
ಇನ್ನು ಕೆಲವ್ರಿಗೆ ಏನಾಗುತ್ತೆ, ಹ್ಯಾಂಗ್ ಓವರ್ಸ್ ಆಗುತ್ತೆ, ತಲೆ ಎಲ್ಲ ಅವ್ರಿಗೆ ಹಿಡ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಅದನ್ನು ತಿರ್ಗಾ ಮತ್ತೆ ಅದು ಕುಡಿದಾಗ ಮತ್ತೆ ಅದು ರಿಲೀಸ್ ಆಗುತ್ತೆ.
ಹ್ಞೂ
ಮತ್ತೆ ಅದು ಅದೇ ಥರ ಕಂಟಿನ್ಯೂ ಮಾಡ್ತಾ ಕಂಟಿನ್ಯೂ ಮಾಡ್ತಾ ಅವ್ರು ಏನು ಮಾಡ್ತಾ ಇದ್ದೀವಿ ಅಂತ ಅವ್ರಿಗೆ ಅರ್ಥ ಆಗೋದಿಲ್ಲ.
ಹ್ಞೂ
ಅವ್ರಿಗೂ ಎಲ್ಲೋ ಒಂದು ಭಾಗದಲ್ಲಿ ಅವ್ರು ಕುಡುಕರಾಗಬೇಕು, ನಾವು ಹಾಳಾಗಿ ಹೋಗಬೇಕು ಅಂತ ಅವ್ರ ಮನಸ್ಸಲ್ಲಿ ಎಲ್ಲೂ ಇರೋದಿಲ್ಲ.
ಹ್ಞೂ
ಆದರೆ ಈ ಚಟ ಅನ್ನೋದು ಏನಾಗುತ್ತೆ ಅಂತಂದರೆ ಆ ಕ್ರೇವಿಂಗ್ ಅಂತ ಹೇಳ್ತೀವಿ ನಾವು.
ಹ್ಞೂ ಹ್ಞೂ
ಇನ್ನೊಂದು ವಿಷಯ ಏನು ಹೇಳ್ತೀವಿ ಅಂತಂದರೆ, ಈ ಕುಡಿಯೋಕ್ಕಿಂತ ಮುಂಚೆ ಬರುವಂಥದ್ದು ನಾವು ಅಬ್ಸೆಷನ್ ಅಂತ ಕರಿತೀವಿ.
ಹ್ಞೂ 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 ಓಕೆ.
ಅಬ್ಸೆಷನ್ ಅಂತಂದರೆ ಆಕರ್ಷಣೆ.
ಹ್ಞೂ
ಈಗ ಯಾರೋ ಜನ ಮಾಡ್ತಾ ಇದ್ದಾರೆ, ಟಿವಿಯಲ್ಲಿ ನೋಡೋದು ಅಥವಾ ಫೋಟೋಗಳನ್ನ ನೋಡೋದು, ಯಾವುದೋ ಫಿಲಮಲ್ಲಿ ನೋಡೋದು, ಯಾರೋ ಬೇರೆಯವ್ರು ಯಾರೋ ಅವ್ರ ಕಡೆ ಅವ್ರು ಕುಡಿತಾ ಇರೋದನ್ನ ನೋಡೋದು, ಅದನ್ನ ನೋಡಿ ಆಕರ್ಷಿತರಾಗೋದು, ಓ ನಮಗೂ ಏನೋ ಅದರಲ್ಲಿ ಏನೋ ಸಿಗುತ್ತೆ.
ಹ್ಞೂ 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 ಹ್ಞೂ
ಅಥವಾ ಕೆಲವರೆಲ್ಲ ಜಿಮ್ಗೆ ಹೋಗ್ಬಿಟ್ಟು ನಾನು ಒಂದು ಸ್ವಲ್ಪ ಬಾಡಿ ಬಿಲ್ಡಪ್ ಮಾಡಬೇಕು, ಸ್ವಲ್ಪ ಲೈಟಾಗಿ ತೊಗೊಂಡ್ರೆ ಬಾಡಿ ಬಿಲ್ಡಪ್ ಆಗುತ್ತೆ, ಈ ಥರ ಕೆಲವರು ನಾನಾ ಥರ ವಿಧಾನದಲ್ಲಿ ಅದನ್ನು ಆಕರ್ಷಿತರಾಗ್ತಾರೆ.
ಹ್ಞೂ ಹ್ಞೂ ಶುರು ಮಾಡ್ತಾರೆ.
ಅದಕ್ಕೆ ನಾವು ಅಬ್ಸೆಷನ್ ಅಂತ ಕರಿತೀವಿ.
ಹ್ಞೂ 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 ಹ್ಞೂ
ಇನ್ನು ಕೆಲವರು ಆ ಅಬ್ಸೆಷನ್ನ ದಾಟ್ಕೊಂಡು ಯಾವಾಗ ಈ ಡ್ರಿಂಕ್ಸ್ನ ಮಾಡ್ತಾರೆ, ಅದಾದಮೇಲೆ ಬಾಡಿ ಒಳಗಡೆ ಸೇರುತ್ತೆ ಅದು ಆಲ್ಕೋಹಾಲಿಕ್ಸು.
ಹ್ಞೂ
ಆಲ್ಕೋಹಾಲಿಕ್ ಯಾವಾಗ ಬಾಡಿ ಒಳಗಡೆ ಸೇರುತ್ತೆ, ಅದಾದಮೇಲೆ ಕ್ರೇವಿಂಗ್ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಆ ಕ್ರೇವಿಂಗ್ ಸ್ಟಾರ್ಟ್ ಆದಾಗೆ ಅಡಿಕ್ಷನ್ ಆಗೋದು ಇವರು.
ಓಕೆ.
ಅದು ಎಲ್ಲರಿಗೂ ಸ್ಟಾರ್ಟ್ ಆಗೋದಿಲ್ಲ, ಅದು ಕೆಲವು ವ್ಯಕ್ತಿಗಳಿಗೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಈ ಸೋಷಿಯಲ್ ಡ್ರಿಂಕರ್ ಅಂತ ಏನು ಹೇಳಿದೆ, ಅವ್ರು ಏನು ಮಾಡ್ತಾರೆ, ಒಂದು 90 mlಗೆ ಅವ್ರು ಕುಡಿತಿದ್ದಂಗೆ ಅವ್ರ ಬಾಡಿಗೆ ಅದು ಒಗೋದಿಲ್ಲ.
ಹ್ಞೂ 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 ಹ್ಞೂ
ಸಾಕು ನನಗೆ 90 ml ಸಾಕು ಅಂತ ಹೇಳಿ ಸ್ಟಾಪ್ ಮಾಡ್ತಾರೆ.
ಹ್ಞೂ ಹ್ಞೂ
ಆದರೆ ಇವ್ರು ಆಲ್ಕೋಹಾಲಿಕ್ಸ್ ಅಂತ ಏನು ಹೇಳ್ತೀವಿ, ಇವ್ರೊಳಗಡೆ ಏನಾಗುತ್ತೆ ಅಂತಂದರೆ 90 ml ಕುಡಿದ್ರೂ ಮತ್ತೆ ಬೇಕು ಬೇಕು ಅನ್ನೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಇದು ಒಂದು ಟೈಪ್ ಆಫ್ ಕಾಯಿಲೆ ಅಂತೇಳಿ ನಾವು ಕಾರ್ಯಕ್ರಮದಲ್ಲಿ ಹೇಳ್ತೀವಿ.
ಹ್ಞೂ ಹ್ಞೂ
ಹಂಗಾಗಿ ಇವ್ರು ಏನು ಮಾಡ್ತಾರೆ, ಆ ಒಂದು ಕ್ರೇವಿಂಗಿಗೆ ಬಲಿ ಆದಾಗ ಇವ್ರು ಬೇಡ ಅಂತ ಹೇಳಿದ್ರು ಇವ್ರು ಬಾಡಿ ಬಿಟ್ಕೊಡೋದಿಲ್ಲ, ಬೇಕು ಬೇಕು ಕುಡಿಬೇಕು ಬೇಕು ಬೇಕು ಅಂತೇಳಿ ಮತ್ತೆ ಹೋಗಿ ಅದಕ್ಕೆ ಬಲಿಯಾಗ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೊನೆಗೆ ಅದರಿಂದ ಹೊರಗಡೆ ಬರೋಕ್ಕಾಗೋದಿಲ್ಲ, ಅತಿಯಾಗಿ ನಾನಾ ಥರ ತೊಂದರೆಗಳಿಗೆ ಒಳಪಡ್ತಾರೆ,
ಹ್ಞೂ
ಮತ್ತು ಪ್ರಾಬ್ಲಮ್ಸ್ಗಳನ್ನ ಕ್ರಿಯೇಟ್ ಮಾಡ್ಕೋತಾರೆ.
ಸರ್, ಈ ಥರ ಸಮಸ್ಯೆ ಇದ್ದರೂ ನೀವು ಎಷ್ಟು ಈಸಿ, ಯಾವ ಥರ ಕಷ್ಟ ಆಗುತ್ತೋ ಅವ್ರನ್ನ ಬಿಡಿಸೋದು?
ಸರ್. ಹಾಂ ಹೌದು ಸರ್.
ಯಾವ ಥರ ನೀವು ಪ್ರೊಸೆಸ್ ಯಾವ ಥರ ಸರ್ ಇರುತ್ತೆ?
ಹಾಂ ಸರ್, ಇದು procedure, ಇದು ಯಾವ ರೀತಿ ಪ್ರೊಸೀಜರ್ ಅಂತಂದರೆ, ಫಾರ್ ಎಕ್ಸಾಂಪಲ್ ಈಗ ಒಬ್ಬ ತುಂಬಾ ಒಂದು ಚಟಕ್ಕೆ ಬಲಿಯಾಗಿ ಮದ್ಯ ವ್ಯಸನಕ್ಕೆ ತುಂಬಾ ಬಲಿಯಾಗಿದ್ದಾನೆ.
step by step by ಯಾವ ಥರ ಬಿಡಿಸ್ತೀರಾ? ಹ್ಞೂ ಹ್ಞೂ
ಅವನು ದಿನದಲ್ಲಿ ಇವತ್ತು ಏನು ಮಾಡ್ತಾ ಇದ್ದಾನೆ, 5 ಕೋಟ್ರು 6 ಕೋಟ್ರು 7 ಕೋಟ್ರು ರೀಚ್ ಆಗಿದ್ದಾನೆ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಕೆಲವರು ಅದ್ರ ಜೊತೆಗೆ ಸಿಗರೇಟ್ ಅಡಿಕ್ಷನ್ಸ್ ಇರುತ್ತೆ, ತಿರ್ಗಾ ಕೆಲವರು ಪಾನ್ ಪರಾಗಿರುತ್ತೆ, ಕೆಲವ್ರಿಗೆ ಅನ್ಸೋ ಅಂತ ಹೇಳಿ ಆ ಥರದ್ದೆಲ್ಲ ತಿಂತಾ ಇರ್ತಾರೆ, ಊಟ ಮಾಡ್ತಾ ಇರಲ್ಲ.
ಹ್ಞೂ ಹ್ಞೂ ಹೌದು.
ಈತ ಏನಾಗಿರ್ತಾನೆ, ಫುಲ್ ಅಡಿಕ್ಷನ್ ಆಗಿರ್ತಾನೆ.
ಹ್ಞೂ
ಇವನ್ನ ನಾವು ಟ್ರೀಟ್ಮೆಂಟಿಗೆ ಕರ್ಕೊಂಬಂದಾಗ ಸಂಪೂರ್ಣವಾಗಿ ಇವರು ದೈಹಿಕವಾಗಿ ಕ್ಷೀಣಿಸಿರ್ತಾರೆ.
ಹ್ಞೂ ಹ್ಞೂ
ಅಂದರೆ ಸಂಪೂರ್ಣ ಸಮಸ್ಯೆ ಇರುತ್ತೆ ಇವ್ರಿಗೆ.
ಹ್ಞೂ ಓಕೆ.
ಕೆಲವ್ರಿಗೆ ಲಿವರ್ ಸಿರೋಸಿಸ್ ಅವ್ರಿಗೂ ಹೋಗಿರುತ್ತೆ, ಕೆಲವ್ರಿಗೆ ಜಾಂಡೀಸ್ ಆಗಿರುತ್ತೆ, ಕೆಲವ್ರಿಗೆ ನರದೌರ್ಬಲ್ಯಗಳು ಇರುತ್ತೆ, ಕೆಲವ್ರಿಗೆ ಪಿಡಿಸ್ ಬರ್ತಾ ಇರುತ್ತೆ, ಕೆಲವ್ರಿಗೆ ಏನು ಇಲ್ಲ ಅಂತಂದ್ರೂ ಅವ್ರು ಗಟ್ಟಿ ಮುಟ್ಟಾಗಿದ್ರು ಅವರು ನಡ್ಕೊಳ್ಳೋ ಬಿಹೇವಿಯರ್ಸು ರಾಂಗ್ ಆಗಿರುತ್ತೆ, ಕೆಲವ್ರಿಗೆ ಊಟ ಸೇರ್ತಾರಲ್ಲ, ಗ್ಯಾಸ್ ಟ್ರಬಲ್ ಸಮಸ್ಯೆಗಳು ಬಂದಿರುತ್ತೆ.
ಹ್ಞೂ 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 ಹ್ಞೂ
ಆ ಥರದವ್ರಿಗೆ ನಾವು ಯಾವಾಗ ಕರ್ಕೊಂಬರ್ತೀವಿ, ಸ್ಟಾರ್ಟಿಂಗಲ್ಲಿ ನಾವೇನು ಮಾಡ್ತೀವಿ, ಅವ್ರನ್ನ ಡಿಟಾಕ್ಸಿಫಿಕೇಷನ್ ಪೀರಿಯಡ್ ಅಂತ ಕರಿತೀವಿ ನಾವು.
ಹ್ಞೂ
ಅದನ್ನು ಡಿಟಾಕ್ಸ್ ಮಾಡಬೇಕಾಗುತ್ತೆ.
ಹ್ಞೂ ಅದ್ರ ಬಗ್ಗೆ ಸ್ವಲ್ಪ ಬಿಡಿಸಿ ಹೇಳಿ ಸರ್.
ಅದರ ಬಗ್ಗೆ ಅವ್ರಿಗೆ ಫಸ್ಟ್ ಸ್ಟಾರ್ಟಿಂಗಲ್ಲಿ 21 days to 40 days detoxification period ಇರುತ್ತೆ.
ಹ್ಞೂ ಹ್ಞೂ
ಆ ಪೀರಿಯಡಲ್ಲಿ ನಾವೇನು ಮಾಡಬೇಕಾಗುತ್ತೆ, ಸ್ಟಾರ್ಟಿಂಗ್ ಇವ್ರನ್ನ ಫಿಸಿಕಲಾಗಿ ಫಿಟ್ ಮಾಡಬೇಕಾಗುತ್ತೆ.
ಹ್ಞೂ ಓಕೆ.
ಫಿಸಿಕಲಾಗಿ ಯಾವ ರೀತಿಯಾಗಿ ಅಂತಂದರೆ ಅವ್ರಿಗೆ ಫಸ್ಟು ಟ್ಯಾಬ್ಲೆಟ್ಸ್ ಕೊಡಬೇಕಾಗುತ್ತೆ, ಇಂಜೆಕ್ಷನ್ಸ್ಗಳು ಕೊಡಬೇಕಾಗುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ಸಂಬಂಧಪಟ್ಟಂಗೆ ಕೆಲವ್ರು ಏನು ಮಾಡ್ತಾರೆ, ಏಕಾಏಕಿ ಕುಡ್ತಾ ಬಿಟ್ಟ ತಕ್ಷಣವೇ ಅವ್ರಿಗೆ ಅಲೋಸಿನೇಷನ್ ಸ್ಟೇಜು, ವಿಡ್ರಾಲ್ಸು ಈ ಥರ ಒಂದು ಇದಕ್ಕೆ ಹೋಗ್ಬಿಡ್ತಾರೆ.
ಹ್ಞೂ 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 ಓಕೆ.
ಅಂದರೆ ಭ್ರಮೆ, ಏನೋ ಯಾರೋ ಬರ್ತಾ ಇದ್ದಾರೆ, ಯಾರೋ ಹೋಗ್ತಾ ಇದ್ದಾರೆ ಅಂತೇಳಿ.
ಹ್ಞೂ
ಆವಾಗ ನಾವು ಅದನ್ನು ನೋಡಿಕೊಂಡು ಅಬ್ಸರ್ವೇಷನ್ ಮಾಡಿಕೊಂಡು ಅವ್ರಿಗೆ ಊಟ ತಿಂಡಿ ವ್ಯವಸ್ಥೆಗಳನ್ನ ಮಾಡಿಕೊಂಡು ಜೊತೆಗೆ ಮೆಡಿಷನ್ಸ್ನ ಫಸ್ಟ್ ನಾವು ಕೊಡ್ತೀವಿ.
ಹ್ಞೂ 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 ಹ್ಞೂ
ಸೈಕಿಯಾಟ್ರಿಸ್ಟ್ ಅಂಡರ್ ಸೈಕಿಯಾಟ್ರಿಸ್ಟ್ ಏನು ಹೇಳ್ತಾರೆ ಮನೋವೈದ್ಯರು, ಆ ಮನೋವೈದ್ಯರು ಕೊಡ್ತಕ್ಕಂಥ ಒಂದು ಮೆಡಿಷನ್ಸ್ಗಳನ್ನ ನಾವೇನು ಮಾಡ್ತೀವಿ, ಅವ್ರಿಗೆ ಅಪ್ಲೈ ಮಾಡ್ತೀವಿ.
ಹ್ಞೂ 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 ಓಕೆ.
ದಿನನಿತ್ಯ ಬೆಳಗ್ಗೆ, ಸಂಜೆ, ಮಧ್ಯಾಹ್ನ ಬೇಕು ಅವ್ರಿಗೆ ಯಾವ ರೀತಿ ಅವ್ರ ಬಾಡಿಗೆ ಸ್ಪಂದಿಸ್ತದೆ ಅದಕ್ಕೆ ಅಪ್ಲೈ ಮಾಡಿ ಅವ್ರು ಏನು ಮಾಡ್ತಾರೆ, ಸ್ವಲ್ಪ ಚೇತರಿಸ್ಕೊಳ್ಳೋಕ್ಕೆ ಶುರು ಮಾಡ್ತಾರೆ.
ಹ್ಞೂ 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 ಹ್ಞೂ
ಆ ಪೀರಿಯಡಲ್ಲಿ ತುಂಬಾ ಒಂದು ಅವ್ರಿಗೆ ಏನು ನಡೀತಾ ಇದೆ ಅನ್ನೋದೇ ಗೊತ್ತಾಗೋದಿಲ್ಲ.
ಹ್ಞೂ ಹ್ಞೂ
ಆವಾಗ ಅದರಿಂದ ನಾವು ಟ್ಯಾಬ್ಲೆಟ್ಸ್ಗಳೆಲ್ಲ ಕೊಡ್ತಾ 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 ಒಂದು 3-4 ಡೇಸ್, ಕೆಲವರು 3-4 ಡೇಸ್ಗೆ ಮಾಮೂಲಿ ಜ್ಞಾನ ಬರುತ್ತೆ ಅವ್ರಿಗೆ, ಕೆಲವ್ರಿಗೆ ಒಂದು ವಾರ ಆಗ್ಬೋದು, ಕೆಲವ್ರಿಗೆ ಒಂದು 2 ದಿವಸದಲ್ಲಿ ರೆಡಿ ಆಗ್ಬೋದು.
ಹ್ಞೂ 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 ಓಕೆ.
ಅವರು ಯಾವಾಗ ಫಿಸಿಕಲಾಗಿ ಫಿಟ್ ಆಗ್ತಾ ಹೋಗ್ತಾ ಇರ್ತಾರೆ, ಅಲೋಸಿನೇಷನಿಂದ ಹೊರಗೆ ಬರ್ತಾ ಇರ್ತಾರೆ, ವಿಡ್ರಲ್ ಸಿಂಪ್ಟಮ್ಸಿಂದ ಹೊರಗೆ ಬರ್ತಾರೆ.
ಹ್ಞೂ ಹ್ಞೂ
ಆ ಟ್ಯಾಬ್ಲೆಟ್ಸ್ಗಳೆಲ್ಲ ಕೊಟ್ಟಾಗ ಅವ್ರೊಂದು ದಾರಿಗೆ ಬರ್ತಾರೆ.
ಹ್ಞೂ ಓಕೆ.
ಅದಾದಮೇಲೆ ನಂತರದ ಪ್ರೊಸೀಜರ್ಸು ಕೌನ್ಸಿಲಿಂಗ್ ಇರುತ್ತೆ, ಸೈಕಿಯಾಟ್ರಿಸ್ಟ್ ಕೌನ್ಸಿಲಿಂಗ್ ಇರುತ್ತೆ, ಒನ್ ಟು ಒನ್ ಕೌನ್ಸಿಲಿಂಗ್ ಇರುತ್ತೆ, ಯೋಗ ಮಾಡಿಸ್ತಕ್ಕಂಥದ್ದು, ಮೆಡಿಟೇಷನ್ ಮಾಡಿಸ್ತಕ್ಕಂಥದ್ದು, ಅವ್ರಿಗೆ ಯಾವ ರೀತಿ ಸಲಹೆ ಕೊಟ್ಟು ಅವ್ರನ್ನ ಆ ರೀತಿಯಾಗಿ ನಾವು ಹೊರಗಡೆ ತಗೊಬರ್ತೀವಿ ಸರ್.
ಹ್ಞೂ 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 ಹ್ಞೂ
ಇದು ಹಂತ ಹಂತದ ಒಂದು ಪ್ರೊಸೀಜರು, ಒಂದೇ ಸತಿ ಯಾವುದು ಆಗುವಂಥ ಒಂದು ಕಾರ್ಯಕ್ರಮ ಅಲ್ಲ ಇದು.
ಇಷ್ಟು ಈ ಹಾಂ. ಸೊ ಇವಾಗ ಅವರನ್ನು ಕಂಪ್ಲೀಟ್ ಈಗ ಬೇಸಿಕ್ ಫಸ್ಟ್ ಡೇಯಿಂದ ಶುರು ಮಾಡಿ ಒಂದು ಲೆಕ್ಕಕ್ಕೆ ಅವರು ಈ ಕುಡಿತನ ಸ್ಟಾಪ್ ಮಾಡಬೇಕು ಅನ್ನೋ ಲೆಕ್ಕಕ್ಕೆ ಬರೋವರೆಗೂ ಎಷ್ಟು ಟೈಮ್ ಡ್ಯೂರೇಷನ್ ಟೈಮ್ ತೊಗೊಳುತ್ತೆ ಸರ್?
ಸರ್, ನಾವು ಈ ಡಿಟಾಕ್ಸ್ ಅಂತ ಏನು ಹೇಳ್ತೀವಿ, ಇದಕ್ಕೆ ಒಂದು 21 days to 40 days ಬೇಕಾಗುತ್ತೆ.
ಹ್ಞೂ ಹ್ಞೂ
ಸಂಪೂರ್ಣ ಇವರು ಕಾರ್ಯಕ್ರಮ ಇವ್ರಿಗೆ ಗುಣಮುಖರಾಗಬೇಕು ಅಂತಂದರೆ ಇವ್ರಿಗೆ 3 ಮಂತ್ಸು ಕಾರ್ಯಕ್ರಮ ಇರುತ್ತೆ ಸರ್.
ಹ್ಞೂ
3 ಮಂತ್ಸ್ ಇದ್ದಷ್ಟು ಆದಷ್ಟು ತುಂಬಾ ಒಂದು ಪಾಸಿಟಿವ್ ರಿಸಲ್ಟ್, ಅಂದರೆ 100% ರಿಸಲ್ಟ್ ಬರೋವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ಸರ್.
3 ಮಂತ್ಸ್. ಹ್ಞೂ ಹ್ಞೂ ಓಕೆ ಓಕೆ ಸರ್, ಈಗ ರೆಗ್ಯುಲರಾಗಿ ಫ್ಯಾಮಿಲಿನಲ್ಲಿ ನಮಗೆ ಗೊತ್ತಿರೋದು ಆಲ್ಮೋಸ್ಟು ಗಂಡು ಮಕ್ಕಳು ಜಾಸ್ತಿ ಅಡಿಕ್ಷನ್ ತೊಗೊಳ್ತಾರೆ, ಹೆಣ್ಮಕ್ಳು ಕಡಿಮೆ ಅಂತೇಳಿ. ನಿಮ್ಮ ಹತ್ರ ನಿಮ್ಮ ಒಂದು ಇದರಲ್ಲಿ ಹೆಣ್ಮಕ್ಳು ಬಂದಿರೋವಂಥ ಕೇಸ್ಗಳೇನಾದರೂ ನೀವು ಹ್ಯಾಂಡಲ್ ಮಾಡಿದ್ದೀರಾ?
ಸರ್, ನಮ್ಮದು ಇದೆ ಇವತ್ತು ಬೆಂಗಳೂರಲ್ಲಿ ಮಹಿಳೆಯರದು ಸುಮಾರು ಡಿ ಅಡಿಕ್ಷನ್ ಸೆಂಟರ್ಸ್ ಇದೆ.
ಹ್ಞೂ
ಬಟ್ ನಾವು ಮಹಿಳೆಯರದು ಡಿ ಅಡಿಕ್ಷನ್ ಸೆಂಟರ್ ಮಾಡಿಲ್ಲ, ಬಟ್ ಬೇರೆಯವ್ರು ಮಾಡ್ತಾ ಇದ್ದಾರೆ.
ಓಕೆ. ಹ್ಞೂ
ನಾವು ಜಾಸ್ತಿ ನಾವೇನು ಮಾಡ್ತಾ ಇದ್ದೀವಿ, ಪುರುಷರದು, ಮಹಿಳೆ ಸಾರಿ ಹುಡುಗರದು, ಈ ರೀತಿ ಪುರುಷರದ್ದೇ ನಾವು ಮಾಡ್ತಾ ಇದ್ದೀವಿ ಸರ್.
ಗಂಡು ಮಕ್ಕಳು. ಮಕ್ಕಳು. ಹ್ಞೂ ಹ್ಞೂ
ಅವರಲ್ಲೂ ಇದ್ದಾರೆ, ಅದರಲ್ಲೂ ಖಂಡಿತವಾಗೂ ಇವತ್ತೇನಂದರೆ ಮಹಿಳೆಯರು ತುಂಬ ಜನ ಅಡಿಕ್ಷನ್ ಆಗಿದ್ದಾರೆ.
ಹ್ಞೂ
ಅದನ್ನು ಸೇಮ್ ಇದೇ ಪ್ರೊಸೀಜರಲ್ಲೇ ಹೊರಗಡೆ ತರ್ತೀವಿ.
ಹ್ಞೂ ಓಕೆ.
ಅದೂ ಒಂದು ಟ್ರೀಟ್ಮೆಂಟ್ ಇದೆ
ಸರಿ ಸರ್, ಮಕ್ಕಳಲ್ಲಿ ಈಗ ಸ್ಕೂಲ್ ಲೆವೆಲ್ಗೆ ಅಡಿಕ್ಷನ್ಗಳು ಶುರು ಆಗ್ತಾಯಿದೆ ಈಗಿನ ಜನ್ರೇಷನಲ್ಲಿ. ಯಾಕಂದರೆ ಸ್ಕೂಲುಗಳಿಗೆ ಹೋಗ್ತಾರೆ, ಅಲ್ಲೇ ಸ್ಮೋಕಿಂಗ್, ಚೈಲ್ಡ್ ಸ್ಮೋಕಿಂಗ್ ಅಂತೆಲ್ಲ ಕರೀತಾರೆ. ಹೊರಗಡೆ ಎಲ್ಲೋ ಒಂದು ಕಡೆ ಫ್ರೆಂಡ್ಸು ಸಣ್ಣ ಸಣ್ಣ ಹುಡುಗರೇನೋ ಹೋಗಿ ಇದನ್ನೆಲ್ಲ ಅಭ್ಯಾಸಗಳು ಮಾಡ್ಕೊಂಡಿದ್ದಾರೆ. ಸೊ ಮಕ್ಕಳಲ್ಲಿ ಇದನ್ನು ಯಾವ ಥರ ಮಕ್ಕಳು ಇದಕ್ಕೆ ಅಡಿಕ್ಷನ್ ಜಲ್ದಿ ಅಟ್ರಾಕ್ಷನ್ ಆಗ್ತಾವ್ರೆ, ಅವರನ್ನು ಯಾವ ರೀತಿ ಅವರು ನ್ಯಾಚುರಲಾಗಿ ಮನೆಗಳಲ್ಲೇ ಪೇರೆಂಟ್ಸೇ ಅವ್ರನ್ನ ಚಟಗಳಿಂದ ಹೊರಗಡೆ ತರಿಸ್ಬೇಕು ಅಂದರೆ ಏನಾದರೂ ಕೆಲವು ಟಿಪ್ಸ್ಗಳು ನಮ್ಮ ವೀಕ್ಷಕರು ನೋಡೋರಿಗೆ ತಿಳಿಸಿ ಸರ್.
ಸರ್, ಈಗ ಮಕ್ಕಳು ಅಂತಂದರೆ ಅವರು ಏನು ಅಂತಂದರೆ ಆಕರ್ಷಿತರಾಗ್ತಾ ಇರೋದೇನೆ ಬೇರೆ ಒಂದು ಮಾಧ್ಯಮಗಳಿಂದ ಅಂತ ಹೇಳ್ಬೋದು, ಅಥವಾ ಒಂದು ಸಿನಿಮಾಗಳಿಂದ ಅಂತ ನಾವು ಹೇಳ್ಬೋದು, ಬೇರೆ ಫ್ರೆಂಡ್ ಸರ್ಕಲಿಂದ ಅಂತ ಹೇಳ್ಬೋದು.
ಹ್ಞೂ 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 ಹ್ಞೂ
ಯಾಕೆಂದರೆ ಅವ್ರಿಗೆ ಆ ಒಂದು ಯೋಚನೆ ಮಾಡೋವಂಥ ಒಂದು ಶಕ್ತಿ ಆ ಟೈಮಲ್ಲಿ ಇರೋದಿಲ್ಲ, ಅವ್ರಿಗೆ ಮೆಚುರಿಟಿ ಬಂದಿರಲ್ಲ.
ಹೌದು. ಹ್ಞೂ
ಅವ್ರು ಏನು ಮಾಡ್ತಾರೆ, ಯಾರೋ ಒಬ್ಬರು ಏನೋ ಯೂಸ್ ಮಾಡ್ತಾ ಇರೋರು, ಇವಾಗ ನೀನೊಂದು ಸ್ವಲ್ಪ ಮಾಡು ಒಂಥರ ಕ್ರೇಜ್ಗೆ, ಇಲ್ಲ ಫ್ರೆಂಡ್ ಸರ್ಕಲಲ್ಲಿ ಸೇರ್ಕೋ, ಏನಾಗೋದಿಲ್ಲ ಅನ್ನೋದು ಕೆಲವರು ಎದುರಿಸಿ ಇದು ಮಾಡ್ತಾರೆ.
ಹ್ಞೂ ಹ್ಞೂ
ಕೆಲವರು ಡ್ರಗ್ ಅಡಿಕ್ಟ್ಸ್ ಮಾಡ್ತಾ ಇರೋದು ಅದೇ ಥರ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಅದು ಫಸ್ಟ್ ಫಸ್ಟು ಬೇರೆ ಏನೋ ಒಂದು ಚಾಕ್ಲೇಟಲ್ಲೋ ಐಸ್ ಕ್ರೀಮಲ್ಲೋ ಆ ಥರ ಡ್ರಗ್ಸ್ನ ಬೆರೆಸಿ ಕೊಟ್ಟು ಅವ್ರನ್ನ ಆ ರೀತಿಯಾಗಿ ಒಂದು ಅವ್ರನ್ನ ಅಡಿಕ್ಷನ್ ಮಾಡೋದು.
ಹ್ಞೂ ಹ್ಞೂ ಹೌದು.
ಇಲ್ಲ ಅಂತಂದರೆ ಇದನ್ನು ನೀನು ಯೂಸ್ ಮಾಡೋದ್ರಿಂದ ನಿನಗೆ ಧೈರ್ಯ ಬರುತ್ತೆ, ಇದನ್ನು ನೀನು ಯೂಸ್ ಮಾಡೋದ್ರಿಂದ ನೀನು ಫೇಸ್ ಮಾಡ್ಬೋದು, ಏನು ಬೇಕೋ ಮಾಡ್ಬೋದು ಅಂತ ಈ ರೀತಿಯಾಗಿ ಅವ್ರಿಗೆ ಪ್ರಚೋದನೆ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಇನ್ನು ಕೆಲವರು ಭಯದಿಂದ ಬೇರೆ ಸೀನಿಯರ್ಸು ಅಡಿಕ್ಷನ್ ಆಗಿರ್ತಾರೆ, ಇವನ್ನ ಅದನ್ನು ಬಲಿ ಮಾಡೋಕ್ಕೋಸ್ಕರ ಇವನ್ಗೂ ಏನು ಮಾಡೋದು, ಪ್ರಚೋದನೆ ಮಾಡಿ ನೀನು ಸೇದಿಲ್ಲ ಅಂತಂದರೆ ಅಥವಾ ಧೂಮಪಾನ ಮಾಡಿಲ್ಲ ಅಂತಂದರೆ, ಡ್ರಿಂಕ್ಸ್ ಮಾಡಿಲ್ಲ ಅಂದರೆ, ಡ್ರಗ್ಸ್ ತಗೊಂಡಿಲ್ಲ ಅಂದರೆ ನಾನು ನಿಂಗೆ ಹೊಡಿತೀನಿ ಅಂತ ಎದುರಿಸಿ ಯಾವುದೋ ಒಂದು ರೀತಿಯಲ್ಲಿ ಬಲಿ ಆಗ್ತಾರೆ.
ಹ್ಞೂ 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 ಓಕೆ.
ಇನ್ನು ಕೆಲವು ಮಕ್ಕಳು ಏನಾಗ್ತಾರೆ ಅಂತಂದರೆ ಫ್ಯಾಮಿಲಿಲಿ ತಂದೆ ತಾಯಿ ಜಗಳ ನೋಡ್ತಾ ಇರ್ಬೋದು, ಅಥವಾ ಮನೆ ಒಳಗಡೆ ತಂದೆ ಕುಡಿತಾ ಇರ್ತಾರೆ ಅಥವಾ ತಾಯಿ ಕುಡಿತಾ ಇರ್ತಾರೆ, ಅಥವಾ ಅವ್ರ ಏರಿಯಾ ಬೆಳೆದಿರ್ತಕ್ಕಂಥ ಸರ್ಕಲಲ್ಲಿ ಸುತ್ತಮುತ್ತ ಸಮಾಜದಲ್ಲಿ ಆ ಥರ ಇರೋವಂಥದ್ದು.
ಹ್ಞೂ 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 ಹ್ಞೂ
ಈ ಥರದೆಲ್ಲ ನೋಡಿ ಕೆಲವು ಮಕ್ಕಳುಗಳಿಗೆ ಪರಿಣಾಮ ಬಿದ್ದಿರುತ್ತೆ.
ಹ್ಞೂ
ಅವರು ಅದನ್ನು ನೋಡೋಣ, ಒಂದು ಇದು ಮಾಡೋಣ ಅಂತ ಹೇಳಿ ಯಾವುದೋ ಒಂದು ಇದರಲ್ಲಿ ಹೋಗಿ ಅದನ್ನು ಬಲಿ ಆಗ್ತಾರೆ.
ಹ್ಞೂ ಹ್ಞೂ
ಕೊನೆಗೆ ಏನಾಗುತ್ತೆ, ಅದೇ ತುಂಬಾ ಜಾಸ್ತಿ ಆಗುತ್ತೆ.
ಹ್ಞೂ
ಅವ್ರು ಆಮೇಲೆ ಅಡಿಕ್ಷನ್ಗೆ ಒಳಪಡ್ತಾರೆ, ತಿರ್ಗಾ ತೊಂದರೆ ಆಗುತ್ತೆ.
ಹ್ಞೂ
ಅಂಥವ್ರಿಗೆ ಏನು ಮಾಡಬೇಕಾಗುತ್ತೆ ಅಂತಂದರೆ ಫ್ಯಾಮಿಲಿಲಿ ಮೇಯ್ನು ತಂದೆ ತಾಯಿ ಇರ್ಬೋದು, ಅಥವಾ ಸ್ಕೂಲಲ್ಲಿ ಅವ್ರ ಟೀಚರ್ಸ್ ಇರ್ಬೋದು.
ಹ್ಞೂ
ಈಗ ನಾನೇ ನೋಡ್ದಂಗೆ ಒಬ್ಬ ಸ್ಕೂಲು SLC ಹುಡುಗ, ಅವರೆಲ್ಲ ಕೋವಿಡ್ ಲಾಕ್ಡೌನ್ ಟೈಮಲ್ಲಿ ಫ್ರೀ ಸಿಕ್ತು.
ಹ್ಞೂ ಹ್ಞೂ ಓಕೆ.
ಫ್ರೀ ಸಿಕ್ತಾಗ ಹೇಗೆ ಹುಡುಗರ ಜೊತೆ ಹೋಗೋದು, ಅಲ್ಲಿ ಕುಂತ್ಕೊಳ್ಳೋದು, ಅವರೆಲ್ಲ ಸೇರ್ತಾ ಇರೋದು, ಇವನಿಗೆ ಕುಡ್ಸಿಸಿ ಇವನಿಗೆ ಗಾಂಜಾ ಅಡಿಕ್ಷನ್ ಮಾಡಿದರು.
ಹ್ಞೂ ಹ್ಞೂ ಹ್ಞೂ
ಅದೊಂದು ಕೇಸ್ ನಮ್ಮ ಹತ್ರ ಬಂದಿತ್ತು. ಅವನು ರೆಡಿಯಾಗಿ ನಾವು ಅವ್ರಿಗೆ ಒಂದು 11 ದಿವಸ ಟ್ರೀಟ್ಮೆಂಟ್ ಕೊಟ್ಟು ಒಂದು 21 ದಿವಸ ಮಡ್ಕೊಂಡು ರೆಡಿ ಮಾಡ್ದೋ.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ಆವಾಗ ಫ್ಯಾಮಿಲಿ ಏನು ಮಾಡಿದರು, ಫ್ರೀ ಬಿಟ್ಟಿದ್ರು ಅವ್ರಿಗೆ.
ಹ್ಞೂ
ಈಗ ಎಷ್ಟೋ ಮೊಬೈಲು ಕೆಲವರು ಅಡಿಕ್ಷನ್ ಆಗ್ತಾಯಿದ್ದಾರೆ.
ಹೌದು.
ಈಗ ನಿಮ್ಮನ್ಸಲ್ಲೆಲ್ಲ ಇವತ್ತು ಮೊಬೈಲ್ ಅಡಿಕ್ಷನ್ಸ್ಗೆ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಕಾರ್ಯಕ್ರಮಗಳೆಲ್ಲ ಮಾಡ್ತಾಯಿದ್ದಾರೆ.
ಹ್ಞೂ
ಆದರೆ ಏನಾಗುತ್ತೆ ಅಂತಂದರೆ ಮೇಯ್ನ್ ಫ್ಯಾಮಿಲಿಯವರು ಅವರು ಪ್ರಾರಂಭಿಕ ಹಂತದಲ್ಲೇನೇ ಅವ್ರು ಯಾವ ರೀತಿ ಹೋಗ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತ ಗುರುತಿಸಿ ಅದಕ್ಕೆ ಸಂಬಂಧಪಟ್ಟವ್ರ ಹತ್ರ ಕರ್ಕೊಂಡೋಗಿ ಕೌನ್ಸಿಲಿಂಗ್ ಮಾಡಿಸಿ ಇವರು ಅಥವಾ ಇವರು ಮನೆಯಲ್ಲಿ ಪ್ರೀತಿ ವಿಶ್ವಾಸ ಕೊಟ್ಟು ಇವ್ರನ್ನ ಹೊರಗಡೆ ತರೋದು ತುಂಬ ಇಂಪಾರ್ಟೆಂಟು ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತಂದರೆ ಒಂದು ಸಲ ಅವ್ರನ್ನ ಗ್ಯಾಪ್ ಬಿಡ್ತು ಅಂತಂದರೆ ಅಡಿಕ್ಷನ್ಗೆ ಹೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ಅದು ಅವ್ರ ಜೀವನನೇ ಒಂದು ಹಾಳು ಮಾಡುವಂಥ ಮಟ್ಟಕ್ಕೆ ಹೋಗುತ್ತೆ. ಹಾಗಾಗಿ ಅವರು ಈ ಥರ ಒಂದು ಸಂಸ್ಥೆಗಳಿಗೆ ಈ ಥರ ಆದಾಗ ಅವ್ರ ತಂದೆ ತಾಯಿ ಬಂದು ವಿಚಾರಗಳನ್ನ ತಿಳ್ಕೊಂಡು ಅವ್ರನ್ನ ಸರಿ ಮಾಡ್ಸೋಕ್ಕೆ ಒಂದು ಅವಕಾಶಗಳಿದೆ. ಅದೆಲ್ಲ ಬಂದು ಮಾಡ್ಬೋದು.
ಸೂಪರ್ ಸೂಪರ್ ಸರ್, ಇದೊಂದು ಒಳ್ಳೆ ವಿಚಾರ ನಮ್ಮ ವೀಕ್ಷಕರಿಗೆ. ಕೆಲವರು ಯಾರಾದರೂ ಪೇರೆಂಟ್ಸ್ಗಳು ಈ ಥರದ್ದೊಂದು ಅಬ್ಸರ್ವೇಷನ್ ಇದ್ದಾಗ ಸಣ್ಣ ಮಕ್ಕಳಲ್ಲೇ ಅವುಗಳನ್ನ ರಿಮೂವ್ ಮಾಡಿಸಿ ಅವ್ರನ್ನೊಂದು ಒಳ್ಳೆ ದಾರಿನಲ್ಲಿ ಬೆಳೆಸಿದ್ರೆ ಒಂದು ಒಳ್ಳೆ ಪ್ರಜೆಗಳಾಗಿ ಸಮಾಜಕ್ಕೆ ಅವರು ಸಿಗ್ತಾರೆ ಅಂತೇಳಿ ನಾವು ತಿಳಿಸ್ಬೋದು. ಸರ್, ನೆಕ್ಸ್ಟ್ ಇನ್ನೊಂದು ನನ್ನ ಪ್ರಶ್ನೆ. ಈಗ ಕೆಲವರು ಡಾಕ್ಟರ್ಸ್ಗಳು ಸಜೆಷನ್ ಮಾಡ್ತಾರೆ, ಕೆಲವೊಂದು ಆಲ್ಕೋಹಾಲ್ ಆಗ್ಬೋದು, ಸ್ಮೋಕಿಂಗ್ ಆಗ್ಬೋದು, ಕೆಲವೊಂದು ಇಷ್ಟು ಪರ್ಸೆಂಟ್ ತೊಗೊಂಡ್ರೆ ಅದು ತುಂಬ ಒಳ್ಳೆಯದಿದೆ, ಹಾರ್ಟ್ಗೆ ಬಾಡಿಗೆ ತುಂಬ ಇದು ಹೆಲ್ತಿ ಇದೆ ಅನ್ನೋ ಥರ ಕೆಲವೊಂದಷ್ಟು ವಿಡಿಯೋಗಳು ನೋಡಿದ್ದೀವಿ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಸರ್, ನಾನು ಇದ್ರ ಬಗ್ಗೆ ಏನು ಅಂತಂದರೆ ಮೇಯ್ನ್ ಇಲ್ಲಿ ಒಳ್ಳೆ ಪರಿಣಾಮಕ್ಕಿಂತ ದುಷ್ಪರಿಣಾಮಗಳು ಹೆಚ್ಚಿಗೆ ಆಗುವಂಥ ಸಂಭವಗಳು ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಇದು ಈಗ ಡಾಕ್ಟರ್ಸ್ಗಳು ಹೇಳ್ತಾ ಇದ್ದಾರೆ, ಕೆಲವರು ಹೇಳಿದ್ರು ಒಂದು ಸ್ವಲ್ಪ ಇವಾಗ ಹಾರ್ಟ್ ಪ್ರಾಬ್ಲಮ್ಮು ಆ ಥರ ಇರೋರಿಗೆ ಒಂದು 60 ತೊಗೊಳ್ಳಿ, ಏಕಾಏಕಿ ಬಿಡಬೇಡಿ, ಸ್ವಲ್ಪ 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 ತೊಗೊಂಡು ಜಾಸ್ತಿ ಮಾಡಿದ್ದೀರಾ, ಸ್ವಲ್ಪ ಸ್ವಲ್ಪ ತೊಗೊಂಡ್ಬಿಡಿ.
ಹ್ಞೂ
ಯಾಕೆ ಅಂತಂದರೆ ಆ ಥರದಿಂದ ಹೊರಗಡೆ ಬರೋದು ತುಂಬ ನಮ್ಮ ಒಂದು ನಾವು ನೋಡಿರೋ ಪ್ರಕಾರ ಆ ಥರದಿಂದ ಹೊರಗಡೆ ಬರೋದು ತುಂಬ ಕಷ್ಟ ಇದೆ.
ಹ್ಞೂ
ಹಾಗಾಗಿ ನಾವು ಏನೊಂದು ಸಜೆಷನ್ ಕೊಡ್ತೀವಿ ಅಂತಂದರೆ ಸಂಪೂರ್ಣವಾಗಿ ತ್ಯಜಿಸಬೇಕು ಅದನ್ನು ಸ್ವಲ್ಪ ಸ್ವಲ್ಪ.
ಹ್ಞೂ ಹ್ಞೂ
ಯಾಕೆ ಅಂತಾರೆ ಒಂದು ಸತಿ ನಾನು ಆಗಲೇ ಹೇಳ್ದಂಗೆ ಕ್ರೇವಿಂಗ್ ಯಾವಾಗ ಒಬ್ಬ ಮನುಷ್ಯಂಗೆ ಸ್ಟಾರ್ಟ್ ಆಗುತ್ತೆ, ಒಂದು 60 ml ಇಂದನೇ ಸ್ಟಾರ್ಟ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ
ಮೊದಲ ಪ್ರಯಾಣ ಅವನು ಮೊದಲು ಯಾವಾಗ ಒಂದು ಸಿಪ್ಪು ಕುಡಿತಾನೆ ಅದರಿಂದನೇ ಅವನು ಕುಡ್ತಾ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ನಾವು ಸ್ವಲ್ಪ ಕುಡ್ದು ನಿಯಂತ್ರಣ ಮಾಡಿ ಬಿಡೋಕ್ಕೆ ಈ ಆಲ್ಕೋಹಾಲಿಕ್ಸ್ ಕೈಲಿ ಆಗೋದಿಲ್ಲ.
ಆಗಲ್ಲ.
ಅದು ಸೋಷಿಯಲ್ ಡ್ರಿಂಕರ್ ಇರ್ತಾರೆ ಅವರು, ಅದೇ ಹೇಳಿದ್ನಲ್ಲ ಆಗಲೇ ಹೇಳ್ದಂಗೆ ಒಂದು ಸ್ವಲ್ಪ 60 ml ತಗೋತಾರೆ, ಅದೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ
ಒಂದು 10 ವರ್ಷ ಹೋದ್ರು ಅಲ್ಲಿ 15 ವರ್ಷ ಹೋದ್ರೂ ಅವ್ರು ಅದೇ ಇದರಲ್ಲೇ ಇರ್ತಾರೆ.
ಹ್ಞೂ ಹ್ಞೂ
ಬಟ್ ಈ ರೀತಿಯಾಗಿ ನಾವು ಸಜೆಷನ್ ಮಾಡೋದಿಲ್ಲ. ಏನಂತಂದರೆ ನನ್ನ ಪ್ರಕಾರ ಇದು ತುಂಬ ತಪ್ಪಿನ ಮಾಹಿತಿ ಅಂತ ನಾನು ಭಾವಿಸ್ತೀನಿ.
ಹ್ಞೂ
ಏನಿದೆ ಮೆಡಿಕಲ್ ಟ್ರೀಟ್ಮೆಂಟ್ ಇವ್ರದ್ದು ಆಗ್ತಿದ್ದಂಗೆ ಇವ್ರು ಸಂಪೂರ್ಣ ಬಿಡಬೇಕು.
ಹ್ಞೂ ಹ್ಞೂ
ಒಂದು ಮತ್ತೆ ಒಂದು ಸಿಗರೇಟ್ ಸೇದಿ ಅಥವಾ 2 ಸಿಗರೇಟ್ ಸೇದಿ ಅಥವಾ ಸ್ವಲ್ಪ ತಗೊಳ್ಳಿ, ಅಷ್ಟೊಂದು ಇದ್ದರೆ ಬಿಡಿ, ಜಾಸ್ತಿ ಮಾಡೋಕ್ಕೆ ಹೋಗ್ಬಿಡಿ.
ಹ್ಞೂ
ಈ ಸಜೆಷನ್ಸ್ ಇದ್ದ 100% ಅವ್ರು ಇನ್ನೂ ಮತ್ತೆ ಅಡಿಕ್ಷನ್ಗೆ ಜಾಸ್ತಿ ಆಗ್ತಾರೋ ಹೊರತು ಅವರು ಕಡಿಮೆ ಮಾಡೋಕ್ಕಾಗೋದಿಲ್ಲ, ಅದರಿಂದ ಹೊರಗಡೆ ಬರೋಕ್ಕಾಗೋದಿಲ್ಲ.
ಹ್ಞೂ
ಹಾಗಾಗಿ ನಾವು ನಮ್ಮ ಸಂಸ್ಥೆಯಲ್ಲಿ ನಾವು ಯಾವುದೇ ಕಾರಣಕ್ಕೂ ಯಾರಿಗೂ ಸ್ವಲ್ಪ ತಗೊಳ್ಳಿ ಅಂತ ನಾನು ಯಾವುದೇ ಕಾರಣಕ್ಕೂ ಸಜೆಷನ್ಸ್ ಕೊಡೋದಿಲ್ಲ.
ಹ್ಞೂ ಹ್ಞೂ
ಸಂಪೂರ್ಣವಾಗಿ ಬಿಡಿ, ಕ್ವಿಟ್ ಮಾಡಿ ಅಂತಲೇ ನಾವು ಹೇಳ್ತೀವಿ. ಅದಕ್ಕೆ ಏನೇನು ಬೇಕೋ ಕಾರ್ಯಕ್ರಮಗಳಿದೆ, ಆ ಕಾರ್ಯಕ್ರಮನ ಸಂಪೂರ್ಣವಾಗಿ ನೀವು ಅಳವಡಿಸ್ತಾ ಹೋದಾಗ ನೀವು ಅದನ್ನು ಬಿಡ್ಬೋದು 100%.
ಹ್ಞೂ ಹ್ಞೂ
ಯಾಕೆಂದರೆ ಸುಮಾರು ಜನ ಬಿಟ್ಟಿದ್ದಾರೆ, ಅವ್ರ ಅನುಭವಗಳನ್ನ ನಾವು ಹೇಳಿಸ್ತೀವಿ, ಅಥವಾ ನಮ್ಮ ಹತ್ರ ಬಂದಾಗ ಸಜೆಷನ್ ಸಲಹೆಗಳನ್ನ ನಾವು ಕೊಡ್ತೀವಿ ಯಾವ ರೀತಿ ಬಿಡಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಈಸಿಯಾಗೇ ಅದಕ್ಕೆ ಏನು ಆ ಥರ ಏನು ಭಾಳ ಕಷ್ಟಪಟ್ಟು ತಗೊಳ್ಳೋವಂಥದ್ದೇನಿಲ್ಲ, ಈಸಿಯಾಗೆ ಎಲ್ಲನೂ ನಾವು ಮಾಡ್ಬೋದು.
ಹ್ಞೂ
ಯಾಕೆಂದರೆ ಮಾಡಿರೋರು ಇದ್ದಾರೆ, ನಾವು ಮಾರ್ಗದರ್ಶನಗಳು ಕೊಟ್ಟು ಅದನ್ನು ಹೊರಗಡೆ ಬಂದು ಇವತ್ತು ತುಂಬ ಮನಸ್ಸಿಗಿಂತ ದೊಡ್ಡದು ಯಾವುದೂ ಇಲ್ಲ ಅನ್ನಂಗೆ ಅದಕ್ಕೆ ಯಾವ ರೀತಿ ಇದು ಮಾಡಬೇಕು ಅನ್ನೋದನ್ನ ನಾವು ಅದನ್ನು ಹೇಳ್ಕೊಡ್ತೀವಿ.
ಹ್ಞೂ ಹ್ಞೂ ಅಂದರೆ ಸುಮಾರು ಜನ ಸರ್ ಭಯ ಪಡ್ತಾರೆ, ಒಂದೇ ಸರಿ ಏಕ್ದಮ್ ಬಿಟ್ಟಾಗ ದೊಡ್ಡ ಕುಡ್ಕ ಇರ್ತಾರೆ, ಫಸ್ಟ್ ಒಂದೇ ಸರಿ ಏಕ್ದಮ್ ಬಿಟ್ಟರೆ ಅವ್ರಿಗೆ ನರ್ವಸ್ಸು ಶುರು ಆಗುತ್ತೆ, ಮತ್ತು ಇನ್ನೇನೋ ಬಾಡಿ ಒಳಗಡೆ ಏನಾದರೂ ತೊಂದರೆಗಳಾಗ್ಬೋದು, ಈ ಥರ ಒಂದು ಭಯನೂ ಇದೆ. ಸೊ ಸಮಾಜದಲ್ಲಿ ಇದೊಂದು ವಿಚಾರ ಟಾಕಲ್ಲಿರುತ್ತೆ ಯಾವಾಗಲೂ. ಒಂದೇ ಸರಿ ಕುಡ್ಕ ಬಿಡಬಾರ್ದು, ಸ್ವಲ್ಪ ಸ್ವಲ್ಪನೇ ಸ್ಲೋ ಆಗಿ ಬಿಡಬೇಕು ಅನ್ನೋ ಥರನೇ ಎಲ್ಲರೂ ಸಜೆಷನ್ ಮಾಡೋದು.
ಹೌದು ಸರ್, ಅದು ಹೌದು. ಯಾಕೆಂತಂದರೆ ನಾನು ಆಗಲೇ ಹೇಳ್ದಂಗೆ ಅವರು ಮದ್ಯಪಾನದಿಂದ ಹೊರಗಡೆ ಬಂದಾಗ ಹಲೋಸಿನೇಷನ್ ಸ್ಟೇಜು, ವಿಡ್ರಲ್ಸು, ಕೈಕಾಲು ವೈಬ್ರೇಷನ್ಸು, ತಲೆ ಹಿಡ್ಕೊಳ್ಳೋದು, ಸುಸ್ತು, ವಾಮಿಟಿಂಗ್ ಸೆನ್ಸೇಷನ್ಸ್ ಇದೆಲ್ಲ ಇದ್ದೇ ಇರುತ್ತೆ.
ಹ್ಞೂ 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 ಹ್ಞೂ
ಅದನ್ನು ನಾವು ಮತ್ತೆ ಏನು ಮಾಡಬೇಕು ಅಂತಂದರೆ ಮೆಡಿಕಲಲ್ಲಿ ಏನಿದೆ ಅದನ್ನು ನಾವು ಮೇಂಟೈನ್ ಮಾಡಿ ಅದನ್ನು ಹೊರಗಡೆ ತರಬೇಕು.
ಅಂದರೆ ಆ ಜಾಗನ ಬೇರೆ ಬೇರೆ ಏನಾದರೂ ಕೊಟ್ಟು ಫಿಲಪ್ ಮಾಡ್ತಾರೆ.
ಹೊರಗಡೆ ತರಬೇಕು. ಈಗ ಮನೆಯಲ್ಲೇ ಆ ಥರ ಬಿಟ್ಟಾಗ ಆ ರೀತಿ ಆಗುತ್ತೆ, ಎದುರು ಬಿಡ್ತಾರೆ ಕೆಲವರು.
ಹ್ಞೂ ಹ್ಞೂ ಹ್ಞೂ
ಏಕಾಏಕಿ ಏನು ಮಾಡ್ತಾರೆ, ಮನೇಲಿ ಕೂಡಾಕ್ಬಿಡ್ತಾರೆ, ಇವ್ನು ಕುಡಿದ್ರೆ ತಾನೇ ಹಿಂಗಾಗೋದು ಅಂತ.
ಹ್ಞೂ
ಆತ ಏನಾಗ್ತಾನೆ, ಹಲೋಸಿನೇಷನ್ ಸ್ಟೇಜ್ಗೆ ಹೋಗ್ಬಿಡ್ತಾನೆ.
ಹ್ಞೂ
ಅವ್ನಿಗೆ ಸರಿಯಾದ ಒಂದು ಮೆಡಿಷನ್ ಸಿಕ್ಕಲ್ಲ. ಆವಾಗ ಅವನೇನು ಮಾಡ್ತಾನೆ, ಒಳಗಡೆ ಅಲ್ಲೇ ಕೂಗಾಡೋದು, ಅರ್ಚಾಡೋದು, ರೂಮಲ್ಲಿ ಇದು ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನು ತಿಳ್ಕೊತಾರೆ ಇವರು, ಭಯ ಬಿದ್ದೋಗ್ತಾರೆ ಫ್ಯಾಮಿಲೀಸು, ಓ ಇವ್ನು ಕುಡಿತಾ ಇರೋದು ಬಿಟ್ಟಿದ್ದಕ್ಕೆ ಹಿಂಗಾಯ್ತು ಅಂತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸರಿಯಾದ ಒಂದು ಮಾರ್ಗದರ್ಶನಗಳ ಮುಖಾಂತರ ಅದನ್ನು ಬಿಡಿಸ್ಬೇಕಾಗತ್ತೆ.
ಓಕೆ.
ಅದನ್ನು ಮತ್ತೆ ಮತ್ತೆ ಅದನ್ನು 90 90 ಕೊಡಿಸಿ ಕೊಡಿಸಿ ಬಿಡಿಸೋವಂಥ ವಿಧಾನ ಇದು ತುಂಬ ತಪ್ಪು.
ತಪ್ಪು. ಹ್ಞೂ
ಯಾಕೆಂದರೆ ಅದರಿಂದ ಅವ್ನು ಹೊರಗಡೆ ಬರೋಕ್ಕೆ ಚಾನ್ಸ್ ಇಲ್ಲ. ಮತ್ತೆ ಒಂದು 3 ದಿವಸ ಅದೇ ಥರ ಮಾಡ್ಕೋತಾನೆ, 90 90 ಕುಡಿತಾನೆ, ಮತ್ತೆ ಏನು ಮಾಡ್ತಾನೆ, ಒಂದು ಫುಲ್ ಬಾಟ್ಲು ಲೆವೆಲ್ಗೆ ರೀಚ್ ಆಗ್ತಾನೆ.
ಹ್ಞೂ ಹ್ಞೂ
ಹಾಗಾಗಿ ಏನಿದೆ ಆ ವಿಧಾನಗಳ ಮುಖಾಂತರ ಅದಕ್ಕೆ ಸಂಬಂಧಪಟ್ಟ ವೈದ್ಯರು, ಏಕೆ ಅಂತಂದರೆ ಸುಮಾರು ಜನ ಇವತ್ತು ಕ್ಲಿನಿಕಲ್ ಸೈಕಾಲಜಿಸ್ಟ್ ಇದ್ದಾರೆ, ಸೈಕಿಯಾಟ್ರಿಸ್ಟ್ಗಳಿದ್ದಾರೆ, ಸುಮಾರು ನರ್ಸಿಂಗ್ ರೂಮ್ಗಳಿದೆ.
ಹ್ಞೂ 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 ಹ್ಞೂ
ಆ ಥರ ಸಂಬಂಧಪಟ್ಟಂಗೆ ಡಿಟಾಕ್ಸಿಫಿಕೇಷನ್ ಮಾಡಿಸ್ಬೇಕು.
ಹ್ಞೂ
ಮತ್ತು ಈ ಥರ ನಮ್ಮ ಥರ ಡಿ ಅಡಿಕ್ಷನ್ ಸೆಂಟರ್ಸ್ ಇದೆ, ಇಲ್ಲಿ ಬಂದು ಇದನ್ನೆಲ್ಲ ಮೇಂಟೈನ್ ಮಾಡಿ ಅದಾದ ನಂತರ ಅವ್ರಿಗೆ ನಾವು ಕೌನ್ಸಿಲಿಂಗ್ ಕೊಟ್ಟಾಗ ಅವ್ರು ಹೊರಗಡೆ ಬರ್ತಾರೆ.
ಹ್ಞೂ ಓಕೆ.
ಹಾಗಾಗಿ ನಾವಾಗ ನಾವೇನೇ ರೆಮಿಡೀಸ್ ಮಾಡ್ಕೊಳ್ಳೋದು, ನಾವಾಗ ನಾವೇನೇ ಇವ್ನು ಬಿಟ್ಟರೆ ಹೆಚ್ಚು ಕಮ್ಮಿ ಆಗಿಬಿಡುತ್ತೆ, ಇವ್ನು ಕುಡ್ಕೊಂಡೇ ಇರಲಿ ಅಂತ ಹೇಳಿದಾಗ ಅದು ಇನ್ನೂ ಹೆಚ್ಚಿನ ಹಂತಕ್ಕೆ ಹೋಗಿ ಲಿವರ್ ಸಿರೋಸಿಸು, ಲಿವರ್ ಜಾಂಡೀಸು ಅಥವಾ ಬೇರೆ ಬೇರೆ ಅನಾಹುತಗಳಿಗೆ ಪರಿಣಾಮಕ್ಕೆ ಹೋಗಿ ಎಷ್ಟೋ ಜನ ಇವತ್ತು ತೀರೋಗಿದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಆ ಥರ ಅದು ತಪ್ಪು ಮಾಹಿತಿ ಅಂತ ನಾನು ಹೇಳ್ತೀನಿ.
ಸರ್, ಈಗ ಸಾಮಾನ್ಯವಾಗಿ ಈ ಕುಡಿತಕ್ಕೊಳಗಾಗುವವ್ರಿಗೆ ದೇಹದಲ್ಲಿ ಯಾವ ಪಾರ್ಟ್ಸ್ಗಳು ಫಸ್ಟ್ ಡ್ಯಾಮೇಜ್ ಆಗ್ತವೆ, ಯಾವುದೇ ಏನೆಲ್ಲ ಒಂದರಿಂದ ಒಂದರಿಂದ
ಸರ್, ಮುಖ್ಯವಾಗಿ ಈ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳಲ್ಲಿ ಲಿವರ್, ಮೈನ್ ಲಿವರ್ ಸಮಸ್ಯೆಗಳೇ ಹೆಚ್ಚಿಗೆ ಕಾಣಿಸೋದು ಸರ್. ಯಾಕೆಂದರೆ ಆಲ್ಕೋಹಾಲು ಏನು ತೊಗೊತಾರೆ, ಲಿವರ್ಗೆ ಪ್ರಾಬ್ಲಮ್ ಆಗುತ್ತೆ. ಅದೇನಾಗುತ್ತೆ, ಲಿವರ್ ಜಾಂಡೀಸ್ ಆಗುತ್ತೆ, ಲಿವರ್ ಸಿರೋಸಿಸ್ ಆಗುತ್ತೆ. ಯಾಕೆಂದರೆ ಮೇಯ್ನೇ ಲಿವರು, ಲಿವರಿಂದನೇ ಇವತ್ತೇನು ಅಂತಂದರೆ ರಕ್ತ ಪ್ರತಿಯೊಂದು ಅಂಗಾಂಗಗಳಿಗೂ ಚಲನೆ ಆಗಿ ಇದಾಗುವಂಥದ್ದು. ಅದೇ ಮೇಯ್ನ್ ಡ್ಯಾಮೇಜ್ ಆಗೋದಾಗ ಅವ್ರಿಗೇನಾಗುತ್ತೆ, ತುಂಬಾ ಒಂದು ಸಮಸ್ಯೆಗೆ ಒಳಪಡ್ತಾರೆ. ಅದಾದಮೇಲೆ ನಾನು ಆಗಲೇ ಹೇಳ್ದಂಗೆ ನರದೌರ್ಬಲ್ಯಗಳು ಉಂಟಾಗ್ತದೆ. ಇನ್ನು ಕೆಲವರಿಗೆ ಲಕ್ವ ಹೊಡೆಯುವಂಥ ಚಾನ್ಸಸ್ ಇರುತ್ತೆ. ಇನ್ನು ಕೆಲವ್ರಿಗೆ ಪಿಡ್ಸ್ ಬರುತ್ತೆ. ಇನ್ನು ಕೆಲವರಿಗೆ ಬೇರೆ ಬೇರೆ ಥರ ಅಂದರೆ ಹೊಟ್ಟೆಯಲ್ಲಿ ಹುಣ್ಣಾಗ್ತಕ್ಕಂಥದ್ದು, ಬಾಯಲ್ಲಿ ಹುಣ್ಣಾಗ್ತಕ್ಕಂಥದ್ದು, ಫುಲ್ಲು ವೈಬ್ರೇಷನ್ಸು ಸ್ಟಾರ್ಟ್ ಆಗೋಗ್ತಕ್ಕಂಥದ್ದು, ಊಟಗಳೇ ಸೇರೋಕ್ಕಾಗೋದಿಲ್ಲ ಅವ್ರಿಗೆ. ಅವ್ರಿಗೆ ಏನೇ ಮಾಡೋರು ಊಟ ಮಾಡಿದ್ರೆ ಸಾಕು, ವಾಮಿಟ್ ಥರ ಆಗ್ತಾ ಇರುತ್ತೆ ಅವ್ರಿಗೆ. ಅವರು ಯಾವುದೇ ಒಂದು ಪೌಷ್ಟಿಕಾಂಶಗಳನ್ನ ತಗೊಳಕ್ಕಾಗಲ್ಲ. ಆಲ್ಕೋಹಾಲಲ್ಲಿ ತಗೋತಾರೆ, ಆಲ್ಕೋಹಾಲ್ ಕುಡಿಬೇಕು, ಒಂದೇ ಸ್ವಲ್ಪನೇ ಇಷ್ಟೇ ಊಟ ಮಾಡೋಕ್ಕಾಗೋದು ಅವ್ರಿಗೆ. ಹಾಗಾಗಿ ಸಂಪೂರ್ಣವಾಗಿ ನಾನು ಹೇಳೋದೇನು ಅಂತಂದರೆ, ಮದ್ಯಪಾನ, ಮದ್ಯ ವ್ಯಸನನೇ ಒಂದು ಕಾಯಿಲೆ. ಇದು ಏನು ಅಂತಂದರೆ, ಇದನ್ನು ಮಾಡ್ತಾ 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 ಬೇರೆ ಅನ್ಯ ಕಾಯಿಲೆಗಳು ಏನಿದೆ ಅದಕ್ಕೆಲ್ಲ ಇವರು ಆಹ್ವಾನ ಕೊಡ್ತಾ ಇರ್ತಾರೆ. ಎಷ್ಟೋ ಜನ ನಾವು ನೋಡಿದ್ದೀವಿ, ಸುಮಾರು ಜನ ಇವತ್ತು ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾರೆ, ಕೆಲವರು ತೀರೋಗಿದ್ದಾರೆ. ಹಂಗಾಗಿ ತುಂಬಾ ಒಂದು ದೈಹಿಕವಾಗಿ ಸಂಪೂರ್ಣವಾಗಿ ಯಾವುದಕ್ಕೆ ಯಾವುದೇ ಒಂದು ಭಾಗಕ್ಕೂ ಆಲ್ಕೋಹಾಲಿಂದ ಒಳ್ಳೇದಿಲ್ಲ ಸರ್ ಅದು.
ಓಕೆ ಸರ್, ಆಮೇಲೆ ಇನ್ನೊಂದು ಒಂದು ಇಂಪಾರ್ಟೆಂಟ್ ಪ್ರಶ್ನೆ ನಂದು. ಸೊ ಈಗಿನ ಕಾಲದಲ್ಲಿ ಓಕೆ, ಇದೊಂಥರ ಬೇರೆ ಥರದ್ದು ಒಂದಷ್ಟು ಡ್ರಿಂಕ್ಸ್ಗಳು ನಮ್ಮ ಕಣ್ಮುಂದೆ ಕಾಣಿಸ್ತವೆ. ನಮ್ಮ ಪೂರ್ವಿಕರು ಮೊದಲು ನಮ್ಮ ಭಾರತದಲ್ಲೇ ಸರ್ವರೋಗಕ್ಕೂ ಸಾರಾಯಿ ಮದ್ದು ಅಂತೇಳಿ ಒಂದು ಪದ ಕೂಡ ಹೇಳಿದರು. ಅದಾದಮೇಲೆ ಶೇಂದಿ ಅಂತ ಕರೆಯೋರು, ಬಟ್ಟಿ ಸಾರಾಯಿ, ಆಮೇಲೆ ನೀರ, ಇವುಗಳನ್ನ ಕುಡಿದು ಅವು ತುಂಬ ಒಳ್ಳೆಯದು, ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋ ಥರದ್ದು ಒಂದಷ್ಟು ವಿಚಾರಗಳನ್ನ ಆವಾಗ ಬಳಸ್ತಾಯಿದ್ರು. ಈ ವಿಚಾರ ಅವರು ಅದರಲ್ಲಿದ್ದಿದ್ದು ಒಳ್ಳೇದು ಏನಿತ್ತು ಅದರಲ್ಲಿ, ಬಟ್ ಇವಾಗ ಕುಡಿತಾರೋದ್ರಲ್ಲಿ ಅದಕ್ಕೆ ಅದಕ್ಕೆ ಏನು ವ್ಯತ್ಯಾಸ ಇದೆ? ಅದರಿಂದ ಅದು ತಪ್ಪೇನಾ, ಇಲ್ಲ ಅದರಲ್ಲಿ ಏನಾದರೂ ಸರಿ ಇತ್ತಾ?
ಸರ್, ಅದು 100% ತಪ್ಪೇ ಸರ್. ಯಾಕೆ ಅಂತಂದರೆ ಅವತ್ತಿನ ಒಂದು ಲೆಕ್ಕಾಚಾರದಲ್ಲಿ ಹೇಳಿರ್ಬೋದು, ಈಗ ಸರ್ವರೋಗಕ್ಕೆ ಸರಾಯಿ ಮದ್ದು ಅನ್ನಂಗೆ, ಅದು ಖಂಡಿತ ತಪ್ಪದು. ಯಾಕೆಂತಂದರೆ ಅದರಿಂದ ನಾವಿವತ್ತೇನು ಹೇಳ್ತೀವಿ ಅಂತಂದರೆ ಸರ್ವರೋಗಕ್ಕೂ ಸರಾಯೇ ಕಾರಣ ಅಂತೀವಿ ನಮ್ಮನ್ನು ಕೇಳಿದ್ರೆ.
ಓಕೆ.
ಯಾಕೆ ಅಂತಂದರೆ ಅವತ್ತಿನ ಒಂದು ಸಿಚುಯೇಷನ್ಸಲ್ಲಿ ಒಂದು ಡ್ರಿಂಕ್ಸ್ ಮಾಡಿದಾಗ ಒಂದು ಜೋರಾಗಿ ಮಾತಾಡೋದಿರ್ಬೋದು, ಅಥವಾ ಅವ್ನು ಕೂತಿರೋನು ಎದ್ದು ಓಡಾಡೋನು ಇರ್ಬೋದು.
ಹ್ಞೂ.
ಅದನ್ನೆಲ್ಲ ಗಮನಿಸಿದಾಗ ಕೆಲವರು ಇವಾಗ ನಾವು ನೋಡ್ತಾ ಇದ್ದೀವಿ, ನಾರ್ಮಲ್ ಪೀಪಲ್ ಏನು ಮಾಡ್ತಾರೆ, ಆರಾಮಾಗಿರ್ತಾರೆ, ಆರಾಮಾಗಿ. ಅದೇ ಒಬ್ಬನಿಗೆ ಒಂದು ಕ್ವಾರ್ಟರ್ ಹೊಡಿಸಿ, ಒಂದು ಕ್ವಾರ್ಟರ್ ಹೊಡೆದ ತಕ್ಷಣ ನಾನೇನು ಮಾಡ್ತಾನೆ, ಎದ್ದು ಓಡಾಡೋಕ್ಕೆ ಶುರು ಮಾಡ್ತಾನೆ, ಅಥವಾ ಬೇರೆ ಏನಾದರೂ ಮಾತಾಡೋಕ್ಕೆ ಶುರು ಮಾಡ್ತಾನೆ, ಆವಾಜ್ ಹಾಕೋಕ್ಕೆ ಶುರು ಮಾಡ್ತಾನೆ.
ಹೌದು. ಹ್ಞೂ ಹ್ಞೂ
ಅದನ್ನೇ ಒಂದು ಇವರು ಏನು ಮಾಡಿಬಿಟ್ರು, ಸರ್ವರೋಗಕ್ಕೆ ಸರಾಯಿ ಮದ್ದು. ಕೆಲವರಿಗೆ ಒಂದು ಕೀಳಿರಿಮೆ ಇರುತ್ತೆ, ಒಬ್ರ ಹತ್ರ ಒಬ್ರ ಹತ್ರ ಇವಾಗ ಮಾತಾಡೋ ಅಂದ್ರೆ 10 ಮಾತು ಮಾತಾಡ್ರೆ ಒಂದೇ ಮಾತು ಮಾತಾಡೋನು ಅವನು.
ಹ್ಞೂ ಹ್ಞೂ
ಅದೇ ಒಂದು ಕ್ವಾರ್ಟರ್ ಹೊಡಿತು ಅಂತಂದರೆ 20 ಮಾತು ಮಾತಾಡೋನು.
<laughs>
20 ಮಾತು ಮಾತಾಡಿದ ತಕ್ಷಣವೇ ಅವನು ಅದು ಒಳ್ಳೇದು ಅಂತ ನಾವು ಹೇಳೋಕ್ಕಾಗಲ್ಲ.
ಹ್ಞೂ
ಖಂಡಿತವಾಗೂ ನನ್ನ ಪ್ರಕಾರ ಅದೇನಂತಂದರೆ ರಾಂಗ್ ಇನ್ಫಾರ್ಮೇಷನ್ನು.
ಹ್ಞೂ
ಈ ಥರ ಎಲ್ಲ ಏನಾಗುತ್ತೆ ಅಂತಂದರೆ ಆ ನೆಗೆಟಿವಿಟಿ ಮನ್ಸಿಗೆ ಹೋಗಿ ಕೆಲವ್ರು ಇವತ್ತು ಎಷ್ಟೋ ಜನ ಹುಡುಗರುಗಳು ಕೆಲವರು ಅದನ್ನೆಲ್ಲ ಆ ಸ್ಲೋಗನ್ಸ್ಗಳನ್ನೆಲ್ಲ ಇಟ್ಕೊಂಡು ಎಲ್ಲ ಮಾಡ್ತಾಯಿದ್ದಾರೆ, ಎಲ್ಲ ಇದು ಮಾಡ್ತಾಯಿದ್ದಾರೆ, ನಾವು ಮಾಡ್ತೀವಿ ಅಂತ ಹೋಗ್ತಾರೆ.
ಹ್ಞೂ ಹ್ಞೂ
ಬಟ್ ಅದು ಚಟಕ್ಕೆ ಬಲಿಯಾದಾಗ ಸಫರ್ ಮಾಡಿರ್ತಾರಲ್ಲ, ಆ ಕಷ್ಟಪಟ್ಟಿರ್ತಾರಲ್ಲ, ಅದೇನೇನಾಗಿದೆ ಅಂತ ಅದು ಅವ್ರಿಗೆ ಗೊತ್ತಿರ್ತದೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಅದು 100% ಏನು ಅಂತಂದರೆ ಈ ಥರ ಒಂದು ಮಾಹಿತಿಯಿಂದ ರಿಕವರಿ ಆಗೋದಿಲ್ಲ, ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಇದು ತಪ್ಪು ಮಾಹಿತಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಞೂ ಹ್ಞೂ. ಓಕೆ ಸರ್, ಈಗ ಸಾರಾಯಿ ಕುಡಿತಕ್ಕೆ ಒಳಪಟ್ಟಿರೋರು ಈಗ ಮ್ಯಾಕ್ಸಿಮಮ್ ಒಂದು 70 ವರ್ಷ ಬದುಕ್ತಾನೆ ಒಬ್ಬ ಮನುಷ್ಯ ಅಂತ ಇಟ್ಕೊಳ್ಳಿ. ಸಾರಾಯಿ ಚಟಕ್ಕೆ ಬಲಿಯಾದ ವ್ಯಕ್ತಿ ಅವನು ಸಾರಾಯಿ ಕುಡ್ಕೊತಾನೆ ಹಂಗೆ ಕಂಟಿನ್ಯೂ ಜೀವನ ಪರ್ಯಂತ ಹೋಗ್ಬಿಟ್ನು ಅಂದರೆ ಅವನದು ಲೈಫ್ ಎಷ್ಟು ಕಮ್ಮಿ ಆಗ್ಬೋದು ಬದುಕೋ ಜೀವನದ್ದು ಇದು.
ಸರ್, ಈ ಒಂದು ಮದ್ಯಪಾನ ಚಟಕ್ಕೆ ಏನು ಅಡಿಕ್ಟ್ ಆಗಿದ್ದಾರೆ ಅವ್ರದ್ದು ಗ್ಯಾರಂಟಿನೇ ಇರಲ್ಲ ಸರ್.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ಅವ್ರು ಯಾವಾಗ ಸಾವು ತಂದ್ಕೋತಾರೆ ಅನ್ನೋದೇ ಗ್ಯಾರಂಟಿ ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಏನು ಬೇಕಾದರೂ ಅವ್ರಿಗೆ, ಯಾಕೆಂತಂದರೆ ಮಾಮೂಲಿಯಾಗಿ ಇರ್ತಕ್ಕಂಥ ಜನಗಳೇನೆ ಇವತ್ತು ಜೀವನ ಮಾಡೋಕ್ಕಾಗ್ತಾಯಿಲ್ಲ ಇವತ್ತಿನ ಸಮಾಜದಲ್ಲಿ.
ಹ್ಞೂ ಹ್ಞೂ. ಹೌದು.
ಏನು ಬೇಕಾದರೂ ಆಗುವಂಥ ಚಾನ್ಸಸ್ ಇರುತ್ತೆ.
ಹ್ಞೂ
ಈಗ ಅಪಘಾತಗಳ ಬಗ್ಗೆ ನಾವು ನೋಡ್ತೀವಿ.
ಹ್ಞೂ ಹ್ಞೂ
ಇವತ್ತು ವಾಹನಗಳು ಕುಡಿದು ಚಾಲನೆ ಮಾಡಿ ಎಷ್ಟೋ ಜನ ಇವತ್ತು ಏನು ಮಾಡ್ಕೊಂಡಿದ್ದಾರೆ, ತೊಂದರೆ ಮಾಡ್ಕೊಂಡಿದ್ದಾರೆ, ಆಕ್ಸಿಡೆಂಟ್ಗಳು ಮಾಡಿಕೊಂಡು ಕೈ ಕಾಲುಗಳು ಮುರ್ಕೊಂಡು ಸಾವು ಹೋಗಿದ್ದಾರೆ.
ಹ್ಞೂ ಹ್ಞೂ
ಇನ್ನು ಬೇರೆ ಯಾರೋ ಪಾಪ ಅಮಾಯಕರು ಚೆನ್ನಾಗಿ ಹೋಗ್ತಾ ಇರ್ತಾರೆ, ಇವ್ರು ಕುಡಿದ್ಬಿಟ್ಟು ಹೋಗಿ ಅವ್ರ ಮೇಲೆ ಗಾಡಿ ಹತ್ಸಿರೋ ಎಷ್ಟೋ ಉದಾಹರಣೆಗಳಿದೆ.
ಹ್ಞೂ
ಮಕ್ಕಳುಗಳನ್ನ ಕರ್ಕೊಂಡು ಹೋಗುವಾಗ ಚಾಲಕ ಮದ್ಯಪಾನ ಮಾಡಿ ಹೋಗಿ ಬಿದ್ದಿರೋಂಥ ಅನಾಹುತಗಳು ಎಷ್ಟೋ ಇದೆ.
ಹ್ಞೂ
ಇವರೇನು ಅಂತಂದರೆ ಇವರಾಗಿ ಇವರೇ ಸ್ವಯಂಕೃತವಾಗಿ ಏನೇನೇನೇನೇ ಸಾವಿನ ಅಂಚಲ್ಲಿ ಇರ್ತಾರೆ.
ಹ್ಞೂ.